ಆಯ್ತಪ್ಪ, ಆಯ್ತು ಬಂಗಾರ, ಮುಗ್ದೇ ಹೋಯ್ತು ನೋಡು, ಹಾಗೆ ಹೋಯ್ತು. ಇನ್ನೂ ಜಳಕ ಆಗಿಲ್ಲ, ಆಗ್ಲೇನ ನಿದ್ದಿನ ಹೊಡ್ಯಾಕತ್ತ. ಮಧು, ಓ ಮಕ್ಕೊಂಡೇನ? ನೋಡಲ್ಲ, ನಿಮ್ಮ ಅವನು ಮಕ್ಕೊಂಡ. ನೀ ಜಳಕಕ್ಕೆ ಹೋದಾಗ ನೀ ಮಕ್ಕೊಂಡಾಗ ಪಾಪ ನಿಮ್ಮ ಅವ್ವ ಒಂದಿಟ್ಟು ನಿದ್ದೆ ಆಗ್ಬೇಕು. ಬೇರೆ ಹೊತ್ನಾಗ ನಿದ್ದಿನ ಆಗಂಗಿಲ್ಲ. ಹಿಂಗ ಕಣ್ಣು ಮುಚ್ತಾಳ, ನೀ ಎದ್ದಾಳ್ತಿ. ಆಮೇಲೆ ಆಕಿನ ಜಳಕ ಅದು ಇದು ಅಂತಂದೇಳಿ ಬಾಣಂತನ ಮಾಡಿಸ್ಕೊಳ್ಳೋದ್ರಾಗ ಮುಗಿಸ್ಬಿಡ್ತೈತೆ ಆಕಿನ ದಿನ. ಇರ್ಲಿ ತಗೋ, ಹೆಂಗಿದ್ರು ನಿಮ್ಮ ಅವನು ಮಕ್ಕೊಂಡಾಳ, ನೀನು ಆಕಿನ ಬಾಜುಕ ಮಕ್ಕೋ. ಮತ್ತೆ ಹಿಂಗ ಹಾಸಿಗೆ ಮೇಲೆ ಹಾಕಿದ ಕೂಡಲೇ ಎದ ಬೇಡ. ಅಯ್ಯ, ಇದೇನ್ ಇದಕ್ಕೆ ಹಿಂಗ್ ಮಕ್ಕೊಂಡಾಳಲ್ಲ, ಚಂದಗರ ಮಕ್ಕೋಬೇಕ ಬೇಡ. ಇನ್ನ ಎಬ್ಸಿದ್ರ ಮತ್ತ ನಿದ್ದೆ ಹಾಳಾಕೈತಿ, ಹಂಗ ಬಿಟ್ರ ನಡ ನೋಯ್ತೈತಿ. ಅಮ್ಮ, ಅಯ್ಯ ಎದ್ದೆ ಬಿಟ್ಟೆನ? ಹ್ಞೂ ಅಮ್ಮ, ಅಷ್ಟೇನ್ ಜೋರ್ ನಿದ್ದೆ ಹತ್ತಿದ್ದಿಲ್ಲ, ಹಂಗ ಕುಂತಿದ್ನ ಈಕಿ ಬರ್ತಾಳ ಅಂತಂತ ಹೇಳಿ ಹಂಗ ಜೋಲ್ ಹೋತ್ ನೋಡು. ಅಲ್ಲ, ಮಕ್ಕೊಳದ್ ಮಕ್ಕೊಂಡಿದ್ದಿ, ಹಂಗ ಸೀದಾ ಮಕ್ಕೊಂಡಿದ್ದೆ ಅಂದ್ರೆ ಆ ಕಡೆ ಈಕಿನ ಹಾಕಿ ಹೋಗಿದ್ನವ ನಾನು. ಈಕಿನೂ ಮಕ್ಕೊಂಡಾಳ, ನೀನು ಮಕ್ಕೊಂತಿದ್ದಿ. ಇಲ್ಲಮ್ಮ, ಯಾವಾಗ್ಲೂ ಆಕಿ ಜಳಕ ಆದ್ ಕೂಡ್ಲೆ ಸ್ವಲ್ಪ ಹಠ ಮಾಡ್ತಾಳಲ್ಲ, ರಮಸಿ ಮಲ್ಗಿಸ್ಬೇಕು. ಇದೇನ್ ಇವತ್ತು ಹಂಗ ಮಕ್ಕೊಂಡ್ಬಿಟ್ಟಾಳ? ಇವತ್ತ ಒಳ್ಳೆ ಸುಡೋ ಸುಡೋ ನೀರು ಮೈ ಮೇಲೆ ಬಿದ್ದಾವು, ಚಂದ ಎಣ್ಣೆ ಹಚ್ಚಿ ತಿಕ್ಕಿ ನೀರ್ ಹಾಕೈತಿ. ಹಂಗ ಜಳಕ ಮಾಡ್ತಾನ ಆತ್ಲ, ಆಮೇಲೆ ಒಂದಿಟ್ ಕಾಸಿ ಅರ್ಬಿ ಸುತ್ತತನ ಅಂದ್ರೆ ಹಂಗ ನಿದ್ದಿಗ ಹೋಗ್ಬಿಟ್ಲು ನೋಡು. ಚಲೋ ಆತ್ ನೋಡಮ್ಮ, ಇವತ್ತರ ಚಂದಾಗಿ ನಿದ್ದೆ ಮಾಡ್ಲಿ. ನಿನ್ ಮಗಳ್ ನಿದ್ದೆ ಹೊಡ್ಯಾತಾಳ, ಯಾರನ್ನ ಕರಿತಾಳೆ ನೀವತ್ತ? ಹಿಂದೆ ನಮ್ಮ ಅವರಪ್ಪನ ಬರಕತ್ತಾರ, ಅದಕ್ಕ ನಿದ್ದೆ ಮಾಡಕತ್ತಾಳ. ಮತ್ತ ಇವತ್ತ ದಿನಾಲು ನಿದ್ದೆ ಮಾಡಕತ್ತಿಲ್ಲ ನಿದ್ದೆ ಮಾಡಕತ್ತಿಲ್ಲ ಅಂತಂದ ಹೇಳಿ ಹೇಳ್ತಿರ್ತೀಯ. ನೋಡಿದ್ರ ಅವ್ರಿಗೆ ಹೆಂಗ ಅನಸತಿ, ಇವತ್ತು ನನ್ ಮಗಳು ನಿದ್ದೆ ಮಾಡಕತ್ತಿಲ್ಲನ ಅಂತ ಅನ್ಕೊಂಡಿರ್ತಾರ. ಆದ್ರ ಬಂದ್ ಕೂಡ್ಲೆ ಮಕ್ಕೊಂಡಿರ್ತಾಳಲ್ಲ, ನಿನ್ನ ಸುಳ್ಳು ಹೇಳಾತೇನ ಅಂತ ಅನ್ಕೊಂತಾರ. ಹೌದ್ ನೋಡಮ್ಮ, ಯಾವಾಗ ನೋಡಿದ್ರು ಅವ್ರು ವಿಡಿಯೋ ಕಾಲ್ ಮಾಡಿದಾಗ ಈಕಿ ಮಕ್ಕೊಂಡ ಬಿಟ್ಟಿರ್ತಾಳ. ನೋಡಿದ್ರ ಅವ್ರು ಫೋನ್ ಮಾಡ್ಲಿಲ್ದಾಗ ಎದ್ ಬಿಟ್ಟಿರ್ತಾಳ. ನಾನು ಫೋನ್ಯಾಗ ನಿಮ್ಮ ಮಗಳು ನಿದ್ದೆ ಮಾಡಕ್ ಕೊಟ್ಟಿಲ್ಲ, ನಿಮ್ಮ ಮಗಳು ನಿದ್ದೆ ಮಾಡಕ್ ಕೊಟ್ಟಿಲ್ಲ ಅಂತ ಅಂದ್ರ ಎಲ್ಲ ಸುಳ್ಳು ಹೇಳ್ತೇನ, ಯಾವಾಗ ಫೋನ್ ಮಾಡಿದಾಗೂ ನಿದ್ದಿನ ಮಾಡ್ತಿರ್ತಾಳ ಅಂತ ಅಂತಾರ. ಹಂಗಾರ ಆತು ತಗೋ, ಇನ್ನು ಈಗ ಬಂದ್ರು ಸಹಿತ ಈಕಿ ಮಲ್ಕೊಂಡಿದ್ದ ನೋಡ್ತಾರ, ಆಮೇಲೆ ನೀನ ಸುಳ್ಳು ಅವ್ರ ಖರೆ. ಹ್ಞೂ ನೋಡಮ್ಮ, ಈಕಿ ಈಗ ಇಟ್ಟದಾಳ ಹೆಂಗ್ ಮಾಡ್ತಾಳ, ಈಕಿನ ಖರೆ ನಾವ ಸುಳ್ಳು ಅನ್ನೋಂಗ ಆಗ್ತೈತಿ. ಹಂಗವ ಹುಡುಗರು ಅಂದ್ರ ಮತ್ತ ಅವ್ರು ಎಚ್ಚರಿದ್ದಾಗ ನಾವು ಮಕ್ಕೊಳಕ್ ಆಗಂಗಿಲ್ಲ, ನಮಗ್ ನಿದ್ದೆ ಬಂದಾಗ ಅವು ಎಚ್ಚರಿರ್ತಾವು, ಇನ್ನು ಅವ್ರು ನಿದ್ದೆ ಮಾಡೋ ಮುಂದೆ ನಮಗ್ ನಿದ್ದೆ ಬರೋಂಗಿಲ್ಲ. ಒಟ್ ಹಿಂಗ. ಸರಿ ತಗೋ, ನೀ ಬಾಳತನ ಕುಂದ್ರಬೇಡ, ಮಲ್ಕೋ. ಆಕಿನೂ ಈಗ ಮಕ್ಕೊಂಬಿಟ್ಟಾಳ, ನೀನು ಮಕ್ಕೊಂಬಿಡು. ಕೊಡಮ್ಮ ಇಲ್ಲೇ. ಹ್ಞೂ ತಗೋ, ಇರು, ನಿನಗೂ ಹತ್ತಾಗೆ ಬಿಟ್ಟೈತಿ. ಇವತ್ತ ನಾಷ್ಟ ಮಾಡಿ ತೊಗೊಂಬಂದ್ ಕೊಡ್ತೇನೆ. ಇನ್ನೂ ತಯಾರಿಲ್ಲ ನಮ್ಮ? ಇಲ್ಲ, ಎಲ್ಲಾನು ತಯಾರೈತಿ. ನಾನು ಈಕಿಗೆ ಜಳಕಕ್ಕೆ ಹೋಗೋದಕ್ಕಿಂತ ಮುಂಚೆನ ನಿನಗೆ ನಾಷ್ಟ ಕೊಟ್ಟು ಹೋಗೋಣ ಅಂತ ಅನ್ಕೊಂಡಿದ್ದೆ, ಹಂಗ ಯಾವ್ದ ನೆನಪಿನಾಗ ಹಂಗ ಹೋಗ್ಬಿಟ್ಟೆ ನೋಡುವ. ಇರ್ಲಿ ತಗೊಳಮ್ಮ, ನನಗಿನ್ನೂ ಹೊಟ್ಟೆ ಹಸ್ತಿದ್ದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಒಂದ್ ಬಟ್ಲ ತುಂಬಾ ಅಳವಿ ಕೊಡ್ತೀಯ, ಆಮೇಲೆ ಎರಡೆರಡು ಉಂಡಿ ಕೊಡ್ತೀವ ಅವು ಅಂಟಿನುಂಡಿ, ಅವೆಲ್ಲ ತಿನ್ಬೇಕು, ಅವ ಶಕ್ತಿ ಬರೋದು. ಒಂದಿಷ್ಟು ಹೊತ್ತು ನಾಷ್ಟ ಲೇಟ್ ಆದ್ರೂ ನಡೀತೈತಿ. ಬೆಳಗ್ಗೆ ಅವು ಖಾಲಿ ಹೊಟ್ಟೆಗೆ ತಿನ್ಬಿಟ್ಟೆ ಅಂತ ಅಂದ್ರೆ ಮೈ ಹತ್ತತೈತಿ. ಈಗ ಬ್ಯಾಡ ಅಂತ ಅನಸತಿ ತಿನ್ನಾಕ ಕುಡಿಯಾಕ ಎಲ್ಲ. ಆಮೇಲೆ ಮೈ ನಡ ಎಲ್ಲ ಗಟ್ಟಾಕೈತ್ ನೋಡು, ಯಾ ನೋವು ಬರಂಗಿಲ್ಲ ನೋಡು. ಈ ಬಾಣಂತನ ಅನ್ನೋದು ಚಲೋ ಆದ್ರಷ್ಟ ನೋಡುವ ಹೆಣ್ಮಕ್ಳಿಗೆಲ್ಲ ಒಳ್ಳೇದಾಗೋದು. ಈಗ ಏನಾರ ಚಂದಗಿ ಬಾಣಂತನ ಮಾಡ್ಕೊಂಡಿಲ್ಲ ಅಂದ್ರ ಮುಂದೆ ಮೈಕೈ ನೋವು, ತಲೆ ನೋವು, ನಡ ನೋವು ಎಲ್ಲ ಬರ್ತೈತಿ. ಅದಕ್ಕೆ ಏನೇನ್ ಕೊಡ್ತೇನೆ ಅದನ್ನೆಲ್ಲ ಚಂದಗಿ ತಿನ್ನು, ಜಳಕ ಆದ್ ಕೂಡಲೇ ಚಂದಗಿ ಮೈ ಕಾಸ್ಕೋ, ಚಣ ಚಣ ಮೈ ಕಾಸ್ಕೊಂಡ್ರ ಮೈ ಗಟ್ಟಾಕೈತಿ, ಮುಂದೆ ನಡ ನೋವು ಏನು ಬರಂಗಿಲ್ಲ. ಮತ್ತೆ ಎಷ್ಟು ಬೆಚ್ಚಗಿರ್ತಿಯಲ್ಲ ಅಷ್ಟು ಹುಡುಗಿಗೂ ಚಲೋ. ಹೌದಮ್ಮ, ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ತೇನೆ ನೋಡು. ಈಗ ಏನ್ ಮಾಡ್ಬೇಕಂದ್ರ ಚಂದಗಿ ತಿನ್ಬೇಕು, ಉಣ್ಬೇಕು, ಆರಾಮ್ ರೆಸ್ಟ್ ತಗೋಬೇಕು, ಚಂದಗಿ ಬಾಣಂತನ ಮಾಡ್ಕೋಬೇಕು. ಈಗ ನಾ ದಪ್ಪ ಹಾಕೇನಿ, ಹಂಗ ಹಾಕೇನಿ, ಹಿಂಗ ಹಾಕೇನಿ ಅನ್ಕೊಂತ ಕುತ್ಕೊಂಡ್ರ ಇಷ್ಟಿಷ್ಟ ಉಣ್ಣೋದು ತಿನ್ನೋದು ಮಾಡಿದ್ರ ಕೂಸಿಗೆ ಹಾಲು ಬರಂಗಿಲ್ಲ, ನಿಮಗ ಶಕ್ತಿನೂ ಬರಂಗಿಲ್ಲ, ಅವ ಮುಂದೆ ಅನ್ಬೋಸೋದು. ಹೌದಮ್ಮ, ನಾನಂತ್ರು ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ತೇನೆ ನೋಡು. ಸದ್ಯಕ್ಕಂತ್ರು ಪಾಪುನ್ ಚಂದ ನೋಡ್ಕೊಬೇಕು, ಆಕಿಗೆ ಚಂದಗಿ ಜಳಕ ಎಲ್ಲ ಆಗ್ಬೇಕು, ಆಕಿ ಗಟ್ಟು ಮುಟ್ಟ ಆಗ್ಬೇಕು ನೋಡು. ಹಂಗಾರ ನಾ ಹೇಳ್ದಂಗ ಕೇಳ, ನಾ ಏನ್ ತಿನ್ನಾಕ ಕೊಡ್ತೇನೆ ಅವ್ನ್ ತಿನ್ನ, ಬೇಡಾಗಿದ್ದು ಬೇಡ. ಸರಿ ಅಮ್ಮ, ಸರಿ ತಗೋವ, ನೀನು ಈಗ ಮಕ್ಕೊಂಡ್ ರೆಸ್ಟ್ ಮಾಡು, ಆಕಿ ಪಾಪುನ್ ಈಗ ಮಲ್ಕೊಂಡಾಳ. ಸರಿ ಅಮ್ಮ. ಮುದ್ದು ಬಂಗಾರಿ ಮಲ್ಕೊಂಡಾಗ ಏನ್ ಚಂದ ಕಾಣ್ತೈತೆ ನನ್ ಕೂಸು. ಬರ್ರಿ ಅಳೇಂದ್ರ.
ಆರಾಮ್ರಿ ಅತ್ತೆ?
ಆರಾಮ್ರಿ, ಬರ್ರಿ.
ಅದು ಮಧು.
ಮಧು ಒಳಗದಾಳ್ರಿ, ಕೈಕಾಲ್ ಮುಖ ತೊಳ್ಕೊಳ್ರಿ, ಮಧು ಕಡೆ ಹೋಗ್ರಿ.
ಪಾಪು?
ಆಕಿಂದ ಈಗ ಜಳಕಾತ್ರಿ, ಚಂದಾಗಿ ಎರ್ಕೊಂಡು ಮಕ್ಕೊಂಡಾಳಿ.
ಹೌದೇನ್ರಿ? ಇರ್ಲಿ ತಗೊಳ್ರಿ ಅಂದ್ರ ನಾನು ಆಮೇಲೆ ಹೋಗ್ತೇನಂತ. ಇಬ್ರು ಮಕ್ಕೊಂಡಾರನ?
ಇಲ್ಲ ಇಲ್ಲ, ಪಾಪು ಮಕ್ಕೊಂಡಾಳ, ಮಧು ಎಚ್ಚರದಾಳ ನೋಡ್ರಿ.
ಆಯ್ತ್ರಿ ಅತ್ತೆ. ಮಧು,
ರೀ ಬರ್ರಿ.
ಏನು ಅಷ್ಟ ಆಶ್ಚರ್ಯದಿಂದ ನೋಡಾತಿಲ್ಲ?
ಏನಿಲ್ಲ, ಸಾಯಂಕಾಲ ಬರ್ತೇನೆ ಅಂತಿದ್ರಲ್ಲ, ಈಗ ಬಂದ್ಬಿಟ್ರಲ್ಲ ಅದಕ್ಕೆ.
ಹಂಗಾರ ನಾ ಈಗ ಹೋಗಿ ಸಾಯಂಕಾಲ ಬರ್ಲಾ?
ಏ ಇಲ್ಲ ಇಲ್ಲ.
ನಾ ಬಂದಿದ್ದು ನಿಂಗೆ ಇಷ್ಟ ಆಗ್ಲಿಲ್ಲ?
ಅಯ್ಯೋ, ನಾ ಸ್ವಲ್ಪ ಹೇಳದಾರ ಕೇಳ್ರಿ. ಅದು ನೀವು ಸಾಯಂಕಾಲ ಬರ್ತೇನೆ ಅಂದಿದ್ರಲ್ಲ, ಹಂಗಾಗಿ ಈಗ ಬರ್ತೀರನ್ನೋದು ನನ್ನ ತಲೆ ಒಳಗ ಇರ್ಲಿಲ್ಲ. ಈಗ ಬಂದ್ಬಿಟ್ರಲ್ಲ, ಎಷ್ಟು ಖುಷಿ ಆಯ್ತು.
ಹೌದಲ್ಲ? ಈಗ ನಾ ಈಗ ಬರ್ತೇನೆ ಅಂದಿದ್ರೆ ನೀ ಕಾಯ್ಕೊಂತ ಕುಂತಿರ್ತಿದ್ದೆ. ಒಂದು 5-10 ನಿಮಿಷ ಲೇಟ್ ಆದ್ರೂ ನಿನಗೆ ಅಯ್ಯೋ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅನ್ಕೊಂತ ಕುಂತಿರ್ತಿದ್ದಿ. ಅದಕ್ಕೆ ಸಾಯಂಕಾಲ ಬರ್ತೇನೆ ಅಂದ್ ಈಗ ಬಂದ್ಬಿಟ್ಟೆ. ಹೆಂಗಾತ?
ನಿಜವಾಗ್ಲೂ ರೀ, ಬಹಳ ಖುಷಿ ಆಯ್ತು. ಕುತ್ಕೊಳ್ರಿ.
ಏನ್ ಮಾಡತ್ತಾಳ ನನ್ನ ಬಂಗಾರಿ?
ನಿಮ್ಮ ಮುದ್ದು ಬಂಗಾರಿ ಮಲ್ಕೊಂಡಾಳ.
ಅಲ್ಲ ಮಧು, ಆಕಿ ಮಲ್ಕೊಂಡಾಗ ನೀ ತೊಡಿ ಮೇಲೆ ಇಟ್ಕೊಂಡು ಕುಂತಿಲ್ಲ ಆಕಿನ, ಇಲ್ಲಿ ಕೆಳಗೆ ಮಲ್ಗಿಸ್ಬೇಕ ಬೇಡ?
ಅದು ಹಂಗಲ್ಲ ರೀ, ಅಮ್ಮ ಈಗ ಜಳಕ ಮಾಡಿಸಿ ಕೊಟ್ಟು ಹೋದ್ರ ಕೆಳಗೆ ಹಾಕಿ ತಟ ಹತ್ತಿದ್ದೆ, ಹಂಗ ಒಂಚೂರು ಕೊಸರಾಡಿದ್ಲ, ಮತ್ತೆ ಹಾಲ್ನು ಕುಡ್ಸಿ ಬಳತ್ತಾಗಿತ್ತಲ್ಲ, ಹಂಗಾಗಿ ಹಾಲು ಕುಡ್ಸಿದೆ, ಮಕ್ಕೊಂಡ್ಲಿ ಈಗ ಮತ್ತೆ.
ಹೌದಾ, ಇರ್ಲಿ ಬಿಡು. ಆದ್ರ ಮಾತ್ರ ಭಾಳ ಕೈ ಚಟ ಕಲ್ಸಕ್ ಹೋಗ್ಬೇಡ.
ಇಲ್ಲಿಲ್ಲ ರೀ, ಆಕಿ ಅತ್ತಾಗ ಮತ್ತೆ ಈಗ ಹಾಲು ಕುಡಿಸ್ಬೇಕಂದ್ರ ಮತ್ತೆ ಕೈಯಾಗ ತಗೊಂಡ ತೊಡಿ ಮೇಲೆ ಹಾಲು ಕುಡಿಸ್ಬೇಕಲ್ಲ.
ಅದೆಲ್ಲ ಮಾಡಪ್ಪ, ಮಲ್ಗಿದ ಮೇಲೆ ತೊಡಿ ಮೇಲೆ ಇಟ್ಕೋಬೇಡ.
ಹ್ಮ್ ಸರಿ.
ಎಲ್ಲೇ ಕೊಡು ನಮ್ಮ ಬಂಗಾರಿನ.
ಇದ ಈಗ ನನಗೆ ಬುದ್ಧಿವಾದ ಹೇಳಿ ನೀವು ಪಾಪುನ ಎತ್ಕೊಂಡ್ರಾ?
ಅಯ್ಯೋ, ನನ್ನ ಮಗಳನ್ನ ಎತ್ಕೊಂಡು ಎಷ್ಟು ದಿವಸ ಹಾಕೋತೇನ. ಈಗ ಆಕಿ ಎದ್ದಳದನ್ನ ಕಾಯಕತ್ತೆ ನೋಡು. ಯಾವಾಗ ಎದ್ದಾಳ್ತಾಳ ಆಕಿ ಜೊತೆ ಆಟ ಆಡ್ಕೊಂತ ಕೂತ್ಕೊಳ್ಳೋದು. ಇನ್ಮೇಲೆ ನಂದೆಲ್ಲ ಗಮನ ನನ್ನ ಮಗಳ ಮೇಲೆ.
ಓ, ಅಂದ್ರೆ ನಾವು ದೂರ ಆಗ್ಬಿಟ್ವಾ?
ದೂರ? ನಾನೆಲ್ಲಿ ನಿನ್ ದೂರ ಮಾಡಿದ್ದು? ನೀನ ಅಲ್ಲ ಮಗಳು ಬಂದಾಳ ಅಂತ ಹೇಳಿ ನನ್ನ ಜೊತೆ ಮಾತಾಡೋದು ಕಡಿಮೆ ಮಾಡಿದ್ದು. ನಾನು ಯಾವಾಗ ಫೋನ್ ಮಾಡಿದ್ರು ಪಾಪು ಎದ್ದಾಳ ಎದ್ದಾಳ ಅಂತಿದ್ದಿ, ಮಲ್ಗಿಸ್ಬೇಕು ಮಲ್ಗಿಸ್ಬೇಕು ಅಂತಿರ್ತಿದ್ದಿ, ಅಳಾಕತ್ತಾಳ ಹಠ ಮಾಡಾಕತ್ತಾಳ ಅಂತೇಳಿ ಅಂತಾನೆ ಇರ್ತೀಯಪ್ಪ. ಯಾವಾಗ ವಿಡಿಯೋ ಕಾಲ್ ಮಾಡಿದಾಗ ನೋಡಿದಾಗ ಬರೀ ಮಕ್ಕೊಂಡಿರ್ತಾಳ, ಮತ್ತೆ ಈಗ ಬಂದಾಗೂ ಮಕ್ಕೊಂಡಾಳ. ನೀನ ಸುಳ್ಳು ಹೇಳ್ತೇನೋ ಅಂತ ಅನ್ಸಾತೈತಿ.
ಅಪ್ಪ ಮಗಳಿಬ್ರು ಸೇರಿ ನನ್ನನ್ನ ಸುಳ್ಳು ಬುರ್ಕಿನ್ ಮಾಡ್ಬಿಟ್ರಲ್ಲ. ನಿಮ್ಮ ಮಗಳಿಗೆ ಇವತ್ತ ಅಪ್ಪ ಬರಾಕತ್ತಾನ ಅಂತಂದ ಹೇಳಿ ಸುದ್ದಿ ಹತ್ತಿರ್ಬೇಕು, ಅದಕ್ಕೆ ಇವತ್ತು ಮಕ್ಕೊಂಡ್ಬಿಟ್ಟ. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ನನ್ನ ಜೀವ ತಿಂದಿರ್ತಿದ್ಲು. ಆಕಿ ಮಲ್ಕೊಂಡಾಳ ಅಂತಂತ ಹೇಳಿನ ಅಮ್ಮ ನನಗ ಮಲ್ಕೊ ಅಂತ ಹೇಳಿ ಹೋಗಿದ್ರು.
ಹೌದಾ? ಅಂದ್ರೆ ನಾ ಹೊರಗೆ ಹೋಗ್ಲಾ, ನೀ ಮಕ್ಕೊಂತೀಯಾ?
ಅಯ್ಯೋ ಏನ್ರಿ ನೀವು, ನಾ ಏನ್ ಮಾತಾಡಿದ್ರು ಬರೀ ಉಲ್ಟಾನ ತಿಳ್ಕೊಂತೀರಪ್ಪ. ಸರಿ, ಈಗ ಆಕಿನಲ್ಲಿ ಮಲ್ಗಿಸ್ರಿ.
ಸರಿ ಬಿಡು, ಆಕಿನಲ್ಲಿ ಮಲ್ಗಿಸ್ತೇನಂತ. ನೀ ಏನ್ ಮಾಡ್ತಿದ್ದಿ?
ನಿಮ್ ಜೊತೆ ಮಾತಾಡ್ಕೊಂಡು ಕೂತ್ಕೊಂತೀನಿ.
ಅಯ್ಯೋ ಬೇಡಪ್ಪ, ನೀನು ಸ್ವಲ್ಪ ರೆಸ್ಟ್ ಮಾಡು, ನಾ ಅಲ್ಲೇ ಹೊರಗೆ ಹೋಗ್ತೇನೆ. ಅವನು ಕಾರ್ತಿಕ್ ಬರ್ತೇನೆ ಅಂತ ಹೇಳಿ ಫೋನ್ ಮಾಡಿದ್ದ.
ಹೌದಾ, ಕಾರ್ತಿಕ್ ಬರ್ತೇನೆ ಅಂದಿದ್ನ? ಏನ್ ಇಷ್ಟು ಜಲ್ದಿ ಬರಾತನ?
ಅದ ಅವತ್ತು ಈಕಿ ಭವ್ಯ ಹೇಳಿದ್ಲಲ್ಲ, ನೆನಪೈತಲ್ಲ, ಅದ್ರ ಸಲುವಾಗಿನ ಯಾಕೋ ಪಾಪ ಮನ್ಸಿಗೆ ಭಾಳ ಬೇಜಾರಾಗೈತಿ, ಹಂಗಾಗಿ ಮಾತಾಡ್ಬೇಕ್ರಿ ಅಣ್ಣ ಬರ್ತೇನೆ ಅಂತ. ಹಂಗಾಗಿ ನಾನು ಜಲ್ದಿ ಬಂದೆ.
ಓ, ತಾವು ಕಾರ್ತಿಕ್ ಸಲುವಾಗಿ ಜಲ್ದಿ ಬಂದಿದ್ದು, ನನ್ನ ಸಲುವಾಗಿ ಪಾಪನ್ ಸಲುವಾಗಿ ಅಲ್ಲ.
ಅಯ್ಯೋ ಏನ್ ಮಧು ನೀನು, ಎಲ್ಲಾನು ಆತಂತ ಹೇಳೇನೆ ಬಂದಿನಿ, ಈಗೇನು ಹಿಂಗ ಜಗಳ ಮಾಡ್ಕೊಂಡು ಕೂತ್ಕೊಂತೀಯಾ?
ಇಲ್ಲ ಇಲ್ಲ, ಕೊಡ್ರಿ ಪಾಪನ ಕೆಳಗೆ ಮಲ್ಗಿಸ್ತೇನಂತ.
ಸರಿ, ನೀನು ಈಗ ರೆಸ್ಟ್ ಮಾಡ್ಬಿಡು. ಮತ್ತೀಗ ನಾಳೆ ನಾಡ್ದು ಅದು ಫಂಕ್ಷನ್ ಅಂತ ಹೇಳಿ ನಿನಗೂ ರೆಸ್ಟ್ ಆಗಂಗಿಲ್ಲ, ಮತ್ತೆ ಬಾಳತನ ಕುಂದ್ರಬಾರ್ದಂತಪ್ಪ.
ಹ್ಮ್ ಸರಿ, ನೀವು ಕುತ್ಕೊಳ್ರಲ್ಲ.
ಬೇಡ ಬೇಡ, ಕಾರ್ತಿಕ್ ಬಂದಿರ್ಬೇಕು ಇನ್ನೇನು, ಅಲ್ಲೇ ಸ್ವಲ್ಪ ಮಾತಾಡ್ತೀನಿ, ನೀನು ರೆಸ್ಟ್ ಮಾಡ, ನಾನು ಆಮೇಲೆ ಬರ್ತೇನೆ ಅಂತ ಆಯ್ತಾ?
ಹ್ಮ್.
ಮುದ್ದು ಬಂಗಾರಿ, ಮಲ್ಕೋ ಬಂಗಾರ. ಮಧು.
ಏನ್ರಿ?
ಏನಿಲ್ಲಪ್ಪ, ನಿಜವಾಗ್ಲೂ ಪಾಪು ಹುಟ್ಟಿದ ಮೇಲೂ ನಮ್ಮ ಲೈಫ್ ಫುಲ್ ಕಲರ್ಫುಲ್ ಅನ್ಸಾತೈತಿ. ನಾನು ಎಷ್ಟು ತುದಿಗಾಲ ಮೇಲೆ ಕಾಯಕತ್ತೀನಿ ಗೊತ್ತೇನಾ, ನೀನು ಪಾಪು ಯಾವಾಗ ಮನೆಗೆ ಬರ್ತೀರಿ ಅಂತಂತ ಹೇಳಿ.
ನಿಜವಾಗ್ಲೂ ರೀ, ಆಕಿ ಬಂದ್ಮೇಲೆ ನಮ್ಮ ಜೀವನದಾಗ ಒಂಥರ ಹೊಸ ಹುರುಪು ಬಂದಂಗ ಆಗ್ಬಿಟ್ಟೈತಲ್ಲ.
ನಿಜವಾಗ್ಲೂಪ್ಪ, ಈಗ ನಮ್ಮ ಫ್ಯಾಮಿಲಿ ಫುಲ್ ಪರಿಪೂರ್ಣ ಅಂತ ಅನ್ಸಾತೈತಿ.
ಈಗ ಪರಿಪೂರ್ಣ ಅಲ್ಲ ಆಳೆ ಅಂದ್ರೆ?
ಏನ್ರಿ ಅತ್ತಿ ನೀವು ಹಿಂಗ ನಾತಿರಲ್ಲ?
ಇನ್ನೂ ಒಂದು ಮಗನೋ ಮಗಳೋ ಹುಟ್ಟಬೇಕು, ಅವಾಗ ನಿಮ್ಮ ಫ್ಯಾಮಿಲಿ ಪರಿಪೂರ್ಣ ಆಗ್ತತಿ.
ಓ, ಅಂದ್ರ ಇನ್ನೊಂದು ಪಾಪು
ಅಯ್ಯೋ ಅಮ್ಮ, ಸುಮ್ಮನೆ ಈಕಿನೊಬ್ಬಕಿನ ಸಂಭಾಳ್ಸಕ್ ಆಗತ್ತಿಲ್ಲ, ಇನ್ನೊಂದು ಪಾಪು ಅಂತ ಬೇಡಪ್ಪ, ಈಗ ಒಬ್ಬಕಿನ ಸಾಕು. ಅದೆಲ್ಲ ನನಗೆ ಗೊತ್ತಿಲ್ಲ, ಎರಡು ಮಕ್ಳಂದ್ರೆ ಎರಡು ಮಕ್ಳು, ಅದು ಗಂಡರಾಗ್ಲಿ ಹೆಣ್ಣರಾಗ್ಲಿ.
ಓ ಆಯ್ತು ಬಿಡ್ರಿ ಅತ್ತೆ.
ರೀ, ನಿಮಗೆ ನಾನು ಸ್ವಲ್ಪ ನಾಚಿಕೆನೇ ಇಲ್ಲಲ್ಲ?
ಅಯ್ಯೋ ಮಧು, ಅದ್ರೊಳಗೇನೈತಿ ನಾಚ್ಕೊಳ್ಳೋ ಅಂತದ್ದು? ಎಲ್ಲಪ್ಪ ಎಲ್ಲಾರು ಹೇಳೋದು ಹಂಗ ಅಲ್ಲ, ಒಂದ್ ಗಂಡರ ಹೆಣ್ಣರ ಒಟ್ಟು ಎರಡು ಪಾಪು ಇರ್ಬೇಕು ಅಂತಾರ. ನಮ್ದು ಅದಪ್ಪ.
ಆಯ್ತಾಯ್ತು, ಈ ಟಾಪಿಕ್ ಇಲ್ಲಿಗೆ ನಿಲ್ಲಿಸ್ರಿ. ಅಯ್ಯೋ ಅಂದಂಗ ಹಳೇಂದ್ರೆ.
ಅತ್ತೆ.
ಅದು ಕಾರ್ತಿಕ್ ಬಂದಾನ, ನಿಮ್ಗೆ ಕೇಳಾಕತ್ತಿದ್ದ, ನಾನಾ ಕರ್ಕೊಂಡ್ ಬರ್ತೇನೆ ತಡಿಯಪ್ಪ, ರೂಮ್ನ್ಯಾಗ ಅದಾರ ಅಂತಂದೆ. ಇಲ್ಲೇ ಕಳಿಸ್ಬೇಕ ಬೇಡಮ್ಮ ಪಾಪ. ಇಲ್ಲ, ಅವನು ಆಮೇಲೆ ಬರ್ತೇನಂತಾನ, ಒಳಗ ಪಾಪು ಮಕ್ಕೊಂಡಾಳಲ್ಲ, ಡಿಸ್ಟರ್ಬ್ ಮಾಡೋದು ಬೇಡ ಅಂತಂದ್ ಹೇಳಿ ಅಲ್ಲೇ ಕುಂತಾನ.
ಹೌದ್ರಿ ಅತ್ತೆ, ಅದು ಸ್ವಲ್ಪ ಮಾತಾಡ್ಬೇಕಂತ ಅಂದಿದ್ದ, ನಾನು ಮಾತಾಡ್ಕೊಂಡ್ ಬರ್ತೇನೆ ತೊಳ್ರಿ. ಮಧು, ನೀ ಮಲ್ಕೋ, ನಾನು ಕಾರ್ತಿಕ್ ಹತ್ರ ಮಾತಾಡ್ ಬರ್ತೇನೆ. ಪಾಪ ಅವನು ಭಾಳ ಬೇಜಾರೊಳಗದಾನ.
ಯಾಕಪ್ಪ, ಏನಾತ?
ಅದು ಅತ್ತೆ ಏನಿಲ್ಲ ಬಿಡ್ರಿ, ನಾವು ಮುಂದೊಂದು ದಿವಸ ಹೇಳ್ತೇವಂತ, ಬರ್ರಿ.
ಆಯ್ತಪ್ಪ, ನೀವು ಮಾತಾಡ್ತೀರಿ, ನಾ ಬಡ ಬಡ ಅಡಿಗೆ ಮಾಡ್ತೇನಂತ ಇಷ್ಟು ಸೇರಿ ಉಣ್ವಂತ್ರಿ.
ಸರಿ ಅತ್ತೆ.
ಅದು ನಿಮ್ಮಮ್ಮ ರಮ್ಯಾ ಎಲ್ಲ ಯಾವಾಗ ಬರ್ತಾರಪ್ಪ?
ಎಲ್ಲಾರು ನಾಳೆ ಬರ್ತಾರ್ರಿ ಅತ್ತಿ.
ಹೌದಪ್ಪ, ಎಲ್ಲಾರು ಇವತ್ತ ಬಂದಿದ್ರೆ ಚಲೋ ಆಗ್ತಿತ್ತು ನೋಡು. ತುಂಬಿದ ಮನಿ, ಎಲ್ಲಾರು ಇದ್ರೆ ಭಾಳ ಚಂದ ಅನಿಸ್ತತಿ.
ಹೌದ್ರಿ, ಆದ್ರೆ ಮನಿ ಒಳಗೂ ಭಾಳ ದಿವಸ ಯಾರು ಇಲ್ದಂಗೆ ಇರಂಗಿಲ್ಲಲ್ರಿ, ಹಂಗಾಗಿ ನಾಳೆ ಬರ್ತಾರ. ಮತ್ತೆ ನಿನ್ ಹೆಸರೆಲ್ಲ ಇಟ್ಟು ನಾಡ್ದ ಹೋಗೋ ತನಕ ಅಂದ್ರೆ ಒಂದ್ ದಿವ್ಸ ಇಲ್ಲೇ ಇರ್ತಾರಲ್ಲ. ಹಂಗ ನೋಡಿದ್ರೆ ಅವತ್ತ ಬಂದ್ ಹೆಸರಿಟ್ಟು ಹಿಂಗೆ ಹೋಗ್ತಾರ. ಆದ್ರೆ ನೀವೆಲ್ಲ ಭಾಳ ಭಾಳ ಒತ್ತಾಯ ಮಾಡಿ ಕರೆದಿದ್ದಕ್ಕೆ ಅಮ್ಮಗೂ ಯಾಕೋ ಮೊಮ್ಮಗಳ ಜೊತೆಗೆ ಆಟಾಡ್ಬೇಕಂತ ಭಾಳ ಆಸೆ ಆಕತ್ತಿತ್ತಂತ, ಹಂಗಾಗಿ ನಾಳೆ ಬರ್ತೀನಿ ಅಂತ ಅಂದ್ರು.
ಅಲ್ಲಪ್ಪ, ಈಗ ನಿನ್ ಜೊತೆ ಕರ್ಕೊಂಡ್ ಬಂದಿದ್ರೆ ಆಗದು.
ಕರ್ದೇ ಅತ್ತೆ ನಾನು, ಬರ್ರಿ ಮತ್ತೆ ಇವತ್ತ ಅಂತಂದು ಹೇಳಿ, ಬೇಡಪ್ಪ ಮತ್ತೆ ರಮ್ಯ ಒಬ್ಬಕಿನ ಆಗ್ತಾಳ, ಮತ್ತೆ ಇವನು ಅಂದ್ರ ನಮ್ಮ ಸುರೇಶ್ನು ನೆಚ್ಚಿನವನಲ್ಲಲ್ರಿ, ಅವ್ನು ಎಷ್ಟೊತ್ತಿಗೆ ಬರ್ತಾನೆ ರಾತ್ರಿ, ಮತ್ತೆ ಪಾಪಕಿನೂ ಒಬ್ಬಕಿನ ಆಗ್ತಾಳ, ಇಲ್ಲ ಅಂದ್ರೆ ಆಕಿ ನಮ್ಮ ಮನೆ ಕೆಲಸಕ್ಕೆ ಎದ್ದಾಳಲ್ಲ ಲಕ್ಷ್ಮಿ, ಆಕಿಗೆ ಮನ್ಯಾಗ ಅಂತ ಹೇಳ್ಬೇಕು, ಅದಕ್ಕೆ ಈ ಜಂಜಾಟ್ನ ಬೇಡ ಅಂತಂದ್ ಹೇಳಿ ನಾಳೆ ಬರ್ತೇನೆ ಅಂತ ಅಂದ್ರು.
ಹೌದಪ್ಪ, ಚಲೋ ಆಯ್ತು ತಗೊಂಗಾರ. ನೀನು ಹೋಗಿ ಮಾತಾಡ್ತೀರಿ ಕಾರ್ತಿಕ್ ಹತ್ರ. ಮಧು, ನೀ ರೆಸ್ಟ್ ತಗೋವಾ, ಮತ್ ನಾಳೆ ಅದು ಓಡಾಟದ್ದು ಜಾಸ್ತಿ ಆಗ್ತೈತಿ, ಈಗ ಮಕ್ಕೊಂಬಿಡು. ಮತ್ತೆ ಹೆಸರು ದಿವಸ ಅಂತೂ ನಿನ್ ಮಗಳು ಮಕ್ಕೊಳ್ಳೋದೇ ಇಲ್ಲ. ಆಯ್ತಮ್ಮ, ನಾ ಮಲ್ಕೊಂತೇನೆ ತಗೋ.
ಮಧು, ನೀರೆಷ್ಟು ತಗೋ.
ಸರಿ ರೀ, ಆದ್ರೆ ಮಾತ್ರ ಪಾಪ ಕಾರ್ತಿಕ್ ಸ್ವಲ್ಪ ತಿಳಿಸಿ ಹೇಳ್ರಿ, ಭಾಳ ಬೇಜಾರೊಳಗದ ನನ್ನ. ಒಂದ್ ಕೆಲಸ ಮಾಡ್ಬಿಡ್ರಿ, ಸುಮ್ಮನೆ ಇಲ್ಲೇ ಕರೀರಲ್ಲ ಅವನಿಗ.
ಬೇಡ ಮಧು, ನೀನು ಭಾಳ ತನಕ ಕೂತ್ಕೊಳ್ಳೋದು ಬೇಡ, ಭಾಳ ಮಾತಾಡ್ಲೂಬಾರ್ದು, ಹಂಗಾಗಿ ಅವ್ನ ಒಳಗೆ ಬಂದಿಲ್ಲ, ಅವನಿಗೆಲ್ಲ ಗೊತ್ತೈತಿ, he is a nice gentleman. ನೀನು ಆಮೇಲೆ ಪಾಪು ಎದ್ಮೇಲೆ ನಾವು ಬರ್ತೇವಂತ. ಹಾಂ.
ಸರಿ ರೀ.
ಗುಂಡು ಪುಟಾಡಿ, ಅದೇನ್ ಜಾದು ಮಾಡಿಯ ಏನವ, ನಿನ್ ಜೊತೆಗಿದ್ರೆ ಹೊರಗೆ ಹೋಗಾಕ ಮನ್ಸಾಗಂಗಿಲ್ಲ ನೋಡು, ನಿನ್ನಂತಲ್ಲೇ ಇರ್ಬೇಕು ಅನಿಸ್ತತಿ.
ಸಾಕು ಸಾಕು, ಈಗ ಎಬ್ಬಿಸ್ಬೇಕಂತ ಮಾಡಿದ್ರೆ ಹೆಂಗೆ?
ಇಲ್ಲಪ್ಪ, ಅದು ಎಷ್ಟು ದಿವಸ ಗೊತ್ತ, ನನ್ನ ಮಗಳನ್ನ ಎತ್ತಿ ಮುತ್ತಾಡಿ ಈಗ ಬಂದೆ ನೀನ್ ನೋಡಿದ್ರೆ ಮಲ್ಕೊಂಡ್ಬಿಟ್ಟಾಳ.
ಆಯ್ತು ರೀ, ಯಾಕಿಂದೇನು ಕೋಳಿ ನಿದ್ದಿ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಎದ್ಬಿಡ್ತಾಳ ತಗೊಳ್ರಿ.
ಸರಿ ಸರಿ, ಅವಾಗ ಆಕಿ ಜೊತೆಗೆ ಆಟ ಆಡ್ತೇನೆ, ನಿನ್ನ ನಂಗ ಫುಲ್ ಮುದ್ದಾಡ್ತೇನೆ.
ನೆಗ್ಲೆಕ್ಟ್ ಮಾಡ್ತೀರಾ? ಸರಿ ಸರಿ, ನೀವು ಹೋಗಿರಿ, ನಾ ಮಲ್ಕೊಂತೇನೆ.
ಓ ಯಾಕಪ್ಪ ಇಷ್ಟು ತನ ಇಲ್ಲೇ ಇರ್ರಿ ಅಂತ ಅನ್ನಕತ್ತಿಗೆ ಈಗ ಮಲ್ಕೊಳ್ತೇನೆ ಹೋಗ್ರಿ ಅನ್ನಕತ್ತೀನ ಹೊರಗ?
ಅಯ್ಯೋ ಪಾಪ ಕಾರ್ತಿಕ್ ಕಾಯಕತ್ತಾನ್ರಿ, ಮತ್ ಸುಮ್ಮನೆ ಅವನಿಗ ಕಾಯ್ಸೋದು.
ಹೌದಲ್ಲ, ಸರಿ ತಗೊಂಡು ಆಮೇಲೆ ಬರ್ತೇನೆ, ಮಲ್ಕೊನಿ.
ಒಳ್ಳೆ ಮನುಷ್ಯ, ಬಂಗಾರ ಗಟ್ಟಿ. ಹೆಂಗ್ ಮಕ್ಕೊಂಡಾಳ ನೋಡಿ ಇವತ್ತ. ಅವರಪ್ಪ ಬಂದಾರ, ಅವ್ರ ಎದುರಿಗೆ ನೋಡಕಂತಂದ ಹೇಳಿನ ನಿದ್ದೆ ಹೊಡ್ಯಾತ. ಬೇರೆ ಟೈಮಿಗೆ ಹಂಗ ನನ್ನ ಜೀವ ತಿಂತಿರ್ತಾಳ. ಎಲ್ಲರಿಗೂ ಇದೇ ಸತ್ಯ, ದಿನ ನಾ ಹೇಳೋದು ಸುಳ್ಳು. ಹೋಗ್ಲಿ ಬಿಡಪ್ಪ, ಮತ್ತೆ ಎದ್ಲಂದ್ರ ಕಷ್ಟ, ನಾನು ನಿದ್ದೆ ಮಾಡ್ತೇನೆ ಈಗ.
ಅಣ್ಣ ಆರಾಮದಿರಿ?
ಹ್ಞೂನಪ್ಪ, ನಾನು ಆರಾಮದೆ ನೋಡಿ, ನೀನು? ಮತ್ತೇನಪ್ಪ ವಾಟ್ಸಪ್ ನೆಕ್ಸ್ಟ್?
ಏನಣ್ಣ ನೀವು ಎಲ್ಲ ಗೊತ್ತಿದ್ದು ಯಾವ ಥರ ಮಾತಾಡ್ತೀರಿ?
ಅಂದ್ರ ನೀನು ಇನ್ನೂ ಇದರಿಂದ ಹೊರಗೆ ಬಂದಿಲ್ಲ.
ಅಣ್ಣ ಹೆಂಗೆ ಹೊರಗೆ ಬರೋಕ್ಕಾಗ್ತದೆ ಹೇಳ್ರಿ?
ಇಲ್ಲಿ ನೋಡು ಕಾರ್ತಿಕ್, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಲಿ.
ಅಣ್ಣ ಅದ್ರ ಸಲುವಾಗಿನ ಬಂದಿದ್ದಲ್ಲ, ಆದರೆ ಇಲ್ಲಿ ಬೇಡ, ಸುಮ್ಮನೆ ಎಲ್ಲರಿಗೂ ವಿಷಯ ಗೊತ್ತಾದ್ರೆ ಸರಿ ಅನ್ಸೋದಿಲ್ಲ, ಹೊರಗೆ ಹೋಗೋಣ.
ನಡಿ, let's go.
ಅಣ್ಣ, ಅಲ್ಲಿ ಕುತ್ಕೊಂಡು ಮಾತಾಡೋಣ್ರಿ.
ಸರಿ ಬಾ, ಬಾರೋ ಕಾರ್ತಿಕ್, ಕುಂದ್ರು ಬಾ.
ಇರ್ಲಿ ಅಣ್ಣ, ನಾನು ನಿಂತ ಮಾತಾಡ್ತೇನೆ, ನೀವು ಕುತ್ಕೊಳ್ರಿ.
ಅಯ್ಯೋ, ಅದೆಲ್ಲ ಫಾರ್ಮಾಲಿಟಿ ಬೇಡ, ನೀನು ಕುಂದ್ರು ಬಾ.
ಇಲ್ಲ ಅಣ್ಣ, ನಾನು ನಿಂತ ಮಾತಾಡ್ತೇನೆ. ಅದು
ಸರಿ ಬಿಡು, ನೀನ್ ನಿಂತಿ ಅಂದ್ರೆ ನಾನು ನಿಲ್ತೇನೆ.
ಬೇಡಣ್ಣ, ನೀವು ಕುಂದೂರಿ, ನಾನು ನಿಮ್ಮ ಮುಖ ನೋಡ್ಕೊಂಡು ಮಾತಾಡ್ತೇನೆ. ಮತ್ತು ನಾ ಕುಂತ್ರ ನಂಗೆ ಮಾತಾಡಕ್ಕೆ ಸರಿ ಅನ್ಸೋದಿಲ್ಲ.
ಸರಿ, ಈಗ ಏನಾಯ್ತಂತಂದು ಹೇಳಿ ಇಷ್ಟು ಬೇಜಾರು ಮಾಡ್ಕೊಂಡಿದ್ದಿ?
ಯಾಕಣ್ಣ, ನಿಮ್ಗೇನು ವಿಷಯ ಗೊತ್ತಿಲ್ಲ? ಮಧು ಅಕ್ಕ, ಭವ್ಯ ಯಾರು ಏನು ಹೇಳೇ ಇಲ್ಲ.
ಎಲ್ಲ ಹೇಳಿದ್ರು, ಆದ್ರ ಇದ್ರೊಳಗಡೆ ಬೇಜಾರು ಮಾಡ್ಕೊಳ್ಳೋ ಅಂಥದ್ದು ಏನೈತಿ?
ಅಲ್ಲಣ್ಣ, ನಾನೊಂದು ಹುಡುಗಿನ ಇಷ್ಟಪಟ್ಟಿದ್ದೆ. ಆಕೆಗಿನ್ನೂ ಪ್ರಪೋಸ್ ಮಾಡಿರಲಿಲ್ಲ, ಅವ್ರ ಮನೆ ಒಳಗಡೆ ಏನೂ ಮಾತಾಡಿರಲಿಲ್ಲ. ಜಸ್ಟ್ ಇನ್ನು ಈಗ 1.5 ಮಂತ್ ಆಗಿತ್ತೇನಪ್ಪ ಅಷ್ಟ. ನಾನು ಹೋಗಿ ಅವ್ರ ಮನೆ ಒಳಗಡೆ ಎಲ್ಲ ಮಾತಾಡಿ ಮದ್ವೆ ಮಾಡ್ಕೋಬೇಕು ಅಂತಂದೇಳಿ ಪ್ಲಾನ್ ಮಾಡಾತಿದ್ದೆ. ನಮ್ಮ ಮನೆ ಒಳಗಡೆ ಒಪ್ಸಕ್ಕೆ ನೋಡಾಕತ್ತಿದ್ದೆ. ಅಷ್ಟೊತ್ತಿಗೆ ಇಷ್ಟೆಲ್ಲ ಆಗ್ಬಿಡ್ತು.
ಅಲ್ಲೋ, ಎಂತ ಹುಚ್ಚದಿದ್ದೀನಿ ನೀನು? ಮುಂಚೆ ನಾ ಹುಡುಗಿಗೆಲ್ಲ ವಿಷಯ ತಿಳಿಸೋದಲ್ಲೇನ? ಇಷ್ಟು ದಿವಸ ಏನಾರ ಡಿಲೇ ಮಾಡ್ತಾರ ಯಾರ?
ಅಲ್ಲಣ್ಣ, ನಾನು ಆ್ಯಕ್ಚುಲಿ ಹೇಳಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಈಗ ಜಸ್ಟ್ 1.5 ಮಂತ್ ಆಗಿತ್ತಲ್ಲ, ಅಷ್ಟು ಬೇಗನ ಅವರಿಗೆಲ್ಲ ಹಿಂಗೆಲ್ಲ ಹೇಳ್ಬಿಟ್ರೆ ನನ್ನ ಬಗ್ಗೆ ತಪ್ಪು ತಿಳ್ಕೊಂತಾರಂತ ಸುಮ್ಮನಿದ್ದೆ. ಆಮೇಲೆ ಭವ್ಯಾಗ ಹೇಳಿದ್ದೆ ನನ್ನ ಫೀಲಿಂಗ್ಸ್ನೆಲ್ಲ. ಭವ್ಯನ ಏನಂತ ಅಂದ್ಲು, ಸುಮ್ಮನೆ ಒಂದು ಕೆಲಸ ಮಾಡು, ಇನ್ನು ಡಿಲೇ ಮಾಡಿದ್ರೆ ಆಕಿ ಮಿಸ್ ಆಗ್ಬಿಡ್ತಾಳ, ಒಂದು ಕೆಲಸ ಮಾಡು, ಕಾವ್ಯನ ಮದುವೆ ಆದ ಕೂಡಲೇ ಅವ್ರ ಮನೆ ಒಳಗಡೆ ನಿನ್ನ ಅಪ್ಪಗ ಅಮ್ಮಗ ಎಲ್ಲ ಒಪ್ಪಿಸಿ ಅವ್ರ ಮನೆಗೆ ಹೋಗಿ ಅಲ್ಲೂ ಅವ್ರ ಮನೆಗೆ ಒಪ್ಪಿಸಿ ಮದುವೆ ಮಾಡ್ಕೊಂಡ್ಬಿಡು ಅಂತಂತ ಹೇಳಿ ಅಂದಿದ್ಲು.
ಅಂದ್ರೆ ಈ ಸಜೆಷನ್ ಕೊಟ್ಟಿದ್ ಭವ್ಯನ?
ಹ್ಞೂ ಅಣ್ಣ, ಭವ್ಯಾಗ ನಾನು ಫಸ್ಟೇ ಹೇಳಿದ್ದು ನಿಜ ಹೇಳ್ಬೇಕಂತ ಅಂದ್ರೆ, ಯಾಕಂದ್ರೆ ಭವ್ಯನಿಂದ ಆಕಿ ಪರಿಚಯ ಆಗಿದ್ದು. ಆಮೇಲೆ ಭವ್ಯನೂ ಅದನ್ನ ಅಂದ್ಲು ಬಿಡು, ನೀನು ಇನ್ನು ಡಿಲೇ ಮಾಡಿದ್ರೆ ಆಕಿನ ಕಳ್ಕೊಂತಿ, ಮೊದಲು ಅವ್ರ ದೊಡ್ಡಪ್ಪನ ಮನೆಗೆ ಇರ್ತಾಳಕಿ, ಅವ್ರು ಯಾರನ್ನಾರ ಹುಡುಗ ಚಲೋ ಹುಡುಗ ಸಿಕ್ಕರೆ ಮದುವೆ ಮಾಡಿಬಿಟ್ರೆ ನೀ ಮಿಸ್ ಮಾಡ್ಕೊಳ್ಳೋ ಚಾನ್ಸ್ ಇರ್ತೈತಿ, ಹೇಳ್ಬಿಡು ಆದಷ್ಟು ಜಲ್ದಿ ಅಂದಿದ್ದಕ್ಕೆ ನಾ ಮನೆ ಒಳಗೆ ಧೈರ್ಯ ಮಾಡಿ ನಮ್ಮ ಅಪ್ಪಗೂ ಅಮ್ಮಗೂ ಎಲ್ಲ ಹೇಳಾತಿದ್ದೆ.
ಒಪ್ಕೊಂಡಿದ್ರೇನ ಅವ್ರು?
ಇಲ್ಲ ಅಣ್ಣ, ನಮ್ಮ ಅಮ್ಮ ಏನಾರು ಒಪ್ಕೊಂಡಿದ್ರೆ ಅವತ್ತು ಮದ್ವೆ ದಿವಸ ನಾನು ಮದ್ವೆಗೆ ಹೋಗ್ಬಿಟ್ಟಿರ್ತಿದ್ದೆ. ಅವಾಗ ಏನೋ ಒಂದು ಮಾಡಿ ಒಟ್ಟು ಮಿಸ್ ಮಾಡಿ ಮದ್ವೆ ತಪ್ಪಿಸಿ ನಾನು ಮದ್ವೆ ಹಾಕೊಂಡ್ ಬರ್ತಿದ್ದೆ ಅಂತ ಅನ್ನೋ. ಆದ್ರೆ ಎಲ್ಲ ನಮ್ಮ ಅಮ್ಮನಿಂದನ ಇದೆಲ್ಲ ಫೇಲ್ ಆಯ್ತು ನೋಡು. ಒಟ್ಟಿದು ನನ್ನ ಹಣೆ ಬರಹ ನೋಡ್ರಿ ಅಣ್ಣ.
ಸರಿ, ಈಗ ಆಗಿದ್ದಾಗೋಯ್ತು, ಮುಂದೇನ್ ಮಾಡ್ಬೇಕಂತ ಮಾಡಿದ್ದಿ?
ಏನಿಲ್ಲ, ಮನ್ಯಾಗ ನೋಡಿದ್ರೆ ಭವ್ಯನ್ ಮದ್ವೆ ಆಗಂತಂತ ಹೇಳಿ ಪೀಡ್ಸಾಕತ್ ಬಿಟ್ಟಾರ.
ನಿನ್ಗ ಭವ್ಯನ್ ಮದ್ವೆ ಆಗಕ್ಕೆ ಇಷ್ಟ ಆಯ್ತಾ?
ಅಣ್ಣ, ಇಷ್ಟೆಲ್ಲ ಗೊತ್ತಾದ್ಮೇಲೂ ನಾನು ಹೆಂಗೆ ಭವ್ಯನ್ ಮದ್ವೆ ಮಾಡ್ಕೊಳ್ಳಿ ಹೇಳ್ರಿ?
ಅಂದ್ರ ನಿನ್ನ ಉದ್ದೇಶ ಏನಪ್ಪ?
ಅಣ್ಣ, ಇದ್ರೊಳಗಡೆ ಉದ್ದೇಶ ಅಂತ ಏನೂ ಇಲ್ಲ. ನಾನು ಫಸ್ಟ್ ಸೌಮ್ಯನ ಇಷ್ಟಪಟ್ಟಿದ್ದು ಭವ್ಯ ಗೊತ್ತಿದ್ದಿದ್ದೆ ಐತಿ. ಆಕಿ ನನಗೆ ಸಿಕ್ಕಿಲ್ಲ ಅಂಥೇಳಿ ಭವ್ಯನ ನಾನು ಮದುವೆ ಮಾಡ್ಕೊತೀನಿ ಅಂತ ಕೇಳೋದ್ರೊಳಗಡೆ ಯಾವ ನ್ಯಾಯ ಐತೆ ಹೇಳ್ರಿ ಅಣ್ಣ?
ಇಲ್ಲಿ ನೋಡು ಕಾರ್ತಿಕ್, ನೀನು ಮಾತಾಡೋದು ತಪ್ಪಲ್ಲ, ಅಂದ್ರ ನೀ ವಿಚಾರ ಮಾಡಾಕತ್ತಿದ್ದು ತಪ್ಪಂತ ನಾ ಅನ್ನೋದಿಲ್ಲ. ಆದ್ರ ಇದನ್ನೆಲ್ಲ ನಿನಗೆ ಭವ್ಯ ಹೇಳಿದ್ಲು ಅಥವಾ ನೀನಾಗಿನ ಹೇಳಕತ್ತೀಯೋ?
ಅದು ಅಣ್ಣ, ನಾನು ನನ್ನ ಮನ್ಸಿಗೆ ಅಷ್ಟು ಗೊತ್ತಾಗಲ್ಲೇನಣ್ಣ. ಇಷ್ಟು ದಿವಸ ಪಾಪ ಭವ್ಯ ಮಾತಾಡ್ದಾಗೆಲ್ಲ ನಾನು ಚಂದಾಗಿನ ಮಾತಾಡ್ತಿದ್ದೆ. ನಿಜ ಹೇಳ್ಬೇಕಂದ್ರೆ ನಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿ ಹಂಗೆ ಪ್ರೀತಿ ಪ್ರೇಮ ಅನ್ನೋ ಫೀಲಿಂಗ್ಸ್ ಇಲ್ಲ.
ಒಟ್ಟು ನಿನಗ ಆಕಿನ ಮೇಲೆ ಯಾವ್ದೇ ರೀತಿ ಫೀಲಿಂಗ್ಸ್ ಇಲ್ಲ ಅಂತೇಳಿ ಮದುವೆ ಆಗ್ಬಾರ್ದಂತ ಅನ್ಕೊಳಕತ್ತೀವೋ ಹೆಂಗೋ? ಅಥವಾ ಯಾರಾದ್ರೂ ಮದುವೆ ಆಗೋರಿಗೆ ಮುಂಚೆಯಿಂದನೂ ಆ ಲವ್ ಅನ್ನೋ ಫೀಲಿಂಗ್ಸ್ ಬಂದ ಮದುವೆ ಆಗಿರ್ತಾರ, ಅಥವಾ ಮುಂಚೆಯಿಂದನೂ ಒಬ್ರನ್ನೊಬ್ರು ನೋಡ್ಕೊಂಡು ಮನ್ಯಾಗ ಫಿಕ್ಸ್ ಮಾಡಿರ್ತಾರಂತ ಅನ್ಕೊಂಡಿರ್ತೀವೋ? ಏನೋ ಲವ್ ಮ್ಯಾರೇಜ್ ಪ್ರತಿಯೊಂದು ಮನೆ ಒಳಗಡೆನೂ ಗೊತ್ತಾಗಿರೋಂಗಿಲ್ಲ, ಅವಾಗ ಅವ್ರು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಿರ್ತಾರ, ಆಮೇಲೆ ಏನೇನೋ ಮಾಡಿ ಮನೆ ಒಳಗೆ ಒಪ್ಪಿಸ್ಕೊಂಡಿರ್ತಾರ. ಈಗ ನಿನಗ ಭವ್ಯ ಮುಂಚೆಯಿಂದಾನು ಗೊತ್ತು, ಮನೆ ಒಳಗಡೆ ಒಪ್ಪಿ ಅವ್ರಾಗಿನ ಮದುವೆ ಮಾಡಾತಾರ. ನಿಮ್ಮಿಬ್ರಿಗೂ ಇಷ್ಟ ಇಲ್ಲ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ನೀವಿಬ್ರು ಆ ದೃಷ್ಟಿ ಒಳಗೆ ನೋಡಿಲ್ಲ ಅಂತ ಹೇಳ್ತೀರಿ. ಯಾರೂ ಹುಡ್ತಾ ಬೆಳಿತಾ ಆ ದೃಷ್ಟಿ ಒಳಗೆ ನೋಡ್ಕೊಂಡು ಬೆಳೆಯೋದಿಲ್ಲ. ಮುಂದೆ ದೇವ್ರ ಇಚ್ಛೆ, ಅದು ಯಾವ ರೀತಿ ಆಗ್ಬೇಕು ಏನು ಎತ್ತ ಅಂತ ಬರ್ದಿರ್ತಾನ. ಆಮೇಲೆ ಮನೆ ಒಳಗಡೆ ನಿಶ್ಚಯ ಮಾಡಿದ್ಮೇಲೆ ನೀವು ನಂಗೆ ಆ ಫೀಲಿಂಗ್ಸ್ ಇರಲಿಲ್ಲ ಈ ಫೀಲಿಂಗ್ಸ್ ಇರಲಿಲ್ಲ ಅನ್ನೋದು ತಪ್ಪಲ್ಲ ಕಾರ್ತಿಕ್.
ಅಣ್ಣ, ಈಗ ಸರಿ ಒಪ್ಕೊಂತೇನೆ ನೀವು ಹೇಳಿದ ಮಾತು, ಫೀಲಿಂಗ್ಸ್ ಎಲ್ಲ ಸೈಡಿಗೆ ಇಟ್ಬಿಡ್ತೇನೆ. ಆದ್ರೆ ಸೌಮ್ಯನ ನಾನು ಇಷ್ಟಪಡ್ತೀನಿ ಅಂತೇಳಿ ಭವ್ಯಾಗ ಹೇಳಿ, ಸೌಮ್ಯಾಗ ನನ್ನ ಕೈ ತಪ್ಪಿ ಹೋದ್ಲು ಅಂತ ಹೇಳಿ ಭವ್ಯನ ಮದುವೆ ಮಾಡ್ಕೊಂತೀನಿ ಅನ್ನೋದ್ರೊಳಗಡೆ ಯಾವ ನ್ಯಾಯ ಹೇಳ್ರಿ? ಆಮೇಲೆ ಭವ್ಯ ನನ್ನ ಮೇಲೆ ಒಂದು ರೀತಿಯಿಂದ ರೆಸ್ಪೆಕ್ಟ್ ಐತಿ. ಈಗ ನಾ ಇದನ್ನ ಹೋಗಿ ನನಗೆ ಸೌಮ್ಯ ಸಿಗ್ಲಿಲ್ಲ, ನಿನ್ನ ಮದುವೆ ಆಗಲ್ಲ ಅಂತ ಕೇಳಿದ್ರೆ ಆಕಿ ಹೆಂಗೆ ಅನಿಸುತ್ತೆ ಹೇಳ್ರಿ?
ಸರಿ ಬಿಡಪ್ಪ, ಹೋಗ್ಲಿ. ಈಗ ಭವ್ಯಾಗೇನು ಪ್ರಾಬ್ಲಮ್ ಇಲ್ಲ ಅಂತಂದ್ರೆ ನೀನು ಆಕಿನ ಮದುವೆ ಮಾಡ್ಕೊಳಕ್ ರೆಡಿ ಅದೀಯಾ?
ಅಣ್ಣ, ಆದ್ರೂ ನನಗೆ ಯಾಕೋ ಆಕಿಗೇನೋ ಮೋಸ ಮಾಡಕತ್ತೇನೇನೋ ಅಂತ ಅನಿಸ್ತೈತಿ.
ಹೌದಪ್ಪ, ಅದ್ಯಾವುದೋ ಹುಡುಗಿನ ಲವ್ ಮಾಡ್ತಿದ್ದೆ ಅಂತೀಯಲ್ಲ, ಆ ಹುಡುಗಿ ನಿನ್ನ ಇಷ್ಟಪಟ್ಟಿತ್ತಾ?
ಅಯ್ಯೋ, ನನ್ನನ್ನು ಇಷ್ಟಪಡದ? ನಾನು ಆಕಿನ ಇಷ್ಟಪಡಾತೇನೆ ಅನ್ನೋ ವಿಷಯನೂ ಗೊತ್ತಿರಲಿಲ್ಲ ಅಣ್ಣ. ಆಕಿನ ನಾನು ಹಾರ್ಡ್ಲಿ ಮಾತಾಡ್ಸಿದ್ದ ಒಂದು 2ರಿಂದ 3 ಸರಿ ಅಷ್ಟೇ.
ಹೌದಲ್ಲ, ಬಿಡು ಹೋಗ್ಲಿ. ಈಗ ನೀನು ಅಷ್ಟೆಲ್ಲ ಮಾತಾಡ್ಸಿ ಆಕಿನ ಜೊತೆಗ, ಆಕಿನೂ ನೀನು ಹ್ಞೂ ಅಂದು ಏನೋ ಒಂದು 3-4 ವರ್ಷ ಲವ್ ಮಾಡಿ ಮುಂದೆ ಈ ರೀತಿ ಆಗಿತ್ತು ಅಂದಿದ್ರ ಬೇಜಾರಾಗ್ತಿತ್ತು, ನಿಜ ಒಪ್ಕೊಂತೀನಿ. ಈಗೂ ನೀನು ಆಕಿನ ಮನ್ಸಿಂದ ಹಚ್ಕೊಂಡಿರೋದ್ರಿಂದ ನಿನಗೆ ಇಷ್ಟು ಬೇಜಾರಾಗ್ತಾ ಐತಿ. ಆದ್ರೆ ಏನ್ ಮಾಡೋದು, ಹಣೆ ಬರಹ. ನೀನು ಅಕ್ಕಿನ ನೆನೆಸ್ಕೊಂಡು ಇರೋಕ್ಕಾಗಲ್ಲ. ಯಾಕಂತ ಅಂದ್ರ ಆ ಹುಡುಗಿಗ ದ್ರೋಹ ಮಾಡ್ದಂಗೆ ಆಗ್ತೈತಿ.
ಅದು ಹೆಂಗಣ್ಣ?
ಅಲ್ಲೋ, ನೀನು ಅಕ್ಕಿ ನೆನಪೊಳಗಡೆ ಇರ್ತಿದ್ದಿ. ಪಾಪಕ್ಕೆ ಯಾರನ್ನೋ ಒಬ್ರನ್ನ ಮದುವೆ ಆಗಿ ಈಗ ಆರಾಮಾಗದಾಳ. ನಾಳೆ ಯಾರ್ದೋ ಮೂಲಕ ನೀ ಮದುವೆ ಆಗಿಲ್ಲ, ಯಾಕದ್ರ ರೀಸನ್ ಅಂತ ಹೇಳಿ ಗೊತ್ತಾದಾಗ ಆ ಕಾರಣ ಕೇಳಕ್ಕೆ ಈಗ ಮನ್ಸಿಗೆ ನೋವಾಗ್ತಿತ್ತಿಲ್ಲ, ಹೇಳಿ ನೋಡೋಣ.
ಅಣ್ಣ, ನನಗೆ ಒಟ್ಟು ಮನಸ್ಸು ಗೊಂದಲದ ಗೂಡಾಗ್ಬಿಟ್ಟೈತೆ ನೋಡ್ರಿ, ಏನು ಮಾಡ್ಬೇಕನ್ನೋದು ಗೊತ್ತಾಗತ್ತಿಲ್ಲ.
ಇಲ್ಲಿ ನೋಡು ಕಾರ್ತಿಕ್, ನಿನಗೆ ಎಲ್ಲರೂ ಈಗ ಡಿಸಿಷನ್ ತಗೋ ಅಂತ ಹೇಳಾತಿಲ್ಲ, ಅದಕ್ಕೂ ಸ್ವಲ್ಪ ಕಾಯ್ಬೇಕು. ಈಗ ನಾ ಒಂದು ಪ್ರಶ್ನೆ ಕೇಳ್ತೀನಿ ನಿನಗೆ, ಭವ್ಯ ಹ್ಞೂ ಅಂತ ಅಂದ್ರೆ ಆಕಿನ ಮದುವೆ ಮಾಡ್ಕೊಳ್ಳೋದ್ರಾಗ ಏನಾರ ಪ್ರಾಬ್ಲಮ್ ಐತಾ?
ಅಣ್ಣ, ನನ್ಗೆ ಇದೇ ಡಿಸಿಷನ್ ತೊಗೊಳಕ್ ಆಗತ್ತಿಲ್ಲ, ಒಂಥರ ಕನ್ಫ್ಯೂಸಿಂಗ್ ಮೈಂಡ್ ಒಳಗಿದ್ದೀನಿ.
ಸರಿ, ಇಲ್ಲಿ ನೋಡು ಕಾರ್ತಿಕ್,
ಒಟ್ಟು ನನಗೆ ಏನಾರ ಹೇಳಿ ಕನ್ವಿನ್ಸ್ ಮಾಡಕ್ಕೆ ನೋಡಾತಿರಲ್ಲ ಅಣ್ಣ.
ಇದು ಕನ್ವಿನ್ಸ್ ಮಾಡೋ ವೇ ಅಲ್ಲ ಕಾರ್ತಿಕ್. ಆ್ಯಕ್ಚುಲಿ ಇದ್ರೊಳಗಡೆ ನಿನ್ನ ಲೈಫು, ಭವ್ಯಾನ್ ಲೈಫು ಅಷ್ಟೇ ಅಲ್ಲ, ನಿಮ್ಮ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ, ಎಲ್ಲರ ಫ್ಯಾಮಿಲಿನೂ, ನಮ್ಮ ಫ್ಯಾಮಿಲಿ ಅಂದ್ರೆ ಮಧು ಫ್ಯಾಮಿಲಿ, ಎಲ್ಲರ ಫ್ಯಾಮಿಲಿನೂ ಇದ್ರ ಮೇಲೆ ನಿಂತೈತಿ. ಅಂದ್ರೆ ನೀವಿಬ್ರು ಮದುವೆ ಆಗ್ಬಿಟ್ರೆ ಅವರೆಲ್ಲರೂ ಖುಷಿಯಿಂದ ಇರ್ತಾರ.
ಅಲ್ಲ ಅಣ್ಣ, ಬರೀ ಒಂದ ಮ್ಯಾಟರಿಗೆ ನಾನು ಅವಾಯ್ಡ್ ಮಾಡಾತಿಲ್ಲ. ನಮ್ಮ ಅಮ್ಮನ ಮ್ಯಾಟರ್ ನಿನಗೆ ಗೊತ್ತಲ್ಲ. ನಮ್ಮ ಅಮ್ಮಗ ಮೊದಲು ಮೊದಲಿಗೆಲ್ಲ ನಮ್ಮ ಮಾವ ಭಾಳ ಕೇಳಿದ್ರು ರಮ್ಯಾನ ಮದುವೆ ಮಾಡ್ಕೊಡು ಅಂತಂದು ಹೇಳಿ. ಆದ್ರೆ ನಮ್ಮಮ್ಮ ಅದಾರಲ್ಲ, ನಮ್ಮ ಮಾವಗ ರೆಸ್ಪೆಕ್ಟ ಕೊಡಲಿಲ್ಲ. ಅದು ಯಾಕಂತ ನಿಮ್ಗೆ ಗೊತ್ತಿರ್ಬೇಕಲ್ಲ, ಅವ್ರು ಮುಂಚೆ ಎಲ್ಲ ಹೆಂಗಿದ್ರು ಅಂತ ಹೇಳಿ. ಈಗ ಎಲ್ಲ ಚಲೋ ಅಂದ್ರೆ ದುಡಿಮೆ ಎಲ್ಲ ಚಲೋ ಐತಿ, ಒಂದು ಲೆವೆಲ್ ಒಳಗೆ ಬಂದಾರ. ಈ ಕಾರಣಕ್ಕಂತ ಹೇಳಿ ನಮ್ಮಮ್ಮ ಈಗ ನನಗೆ ರಮ್ಯಾಗ ಅಂದ್ರೆ ಮದುವೆ ಮಾಡ್ಕೋಬೇಕಂತ ಒಪ್ಕೊಂಡಿದ್ರು. ಯಾವಾಗ ರಮ್ಯಾನ್ ಮದ್ವೆ ಸುರೇಶ್ ಹೊತ್ತಿಗಾಯ್ತು, ಸಡನ್ ಆಗಿ ಆಕಿನ ಕಣ್ಣು ರಮ್ಯಾ ಮೇಲೆ ಹೋಗಿ ಭವ್ಯನ್ ಮೇಲೆ ಬಿದ್ಬಿಡ್ತು. ಇದ ಕಾರಣಕ್ಕೆ ಎರಡೆರಡು ಕಡೆಯಿಂದ ಆಕಿಗೆ ಮೋಸ ಮಾಡ್ದಂಗೆ ಆಗಲ್ಲೇನಣ್ಣ? ಈಗ ನಾನು ಭವ್ಯನ್ ಮದುವೆ ಮಾಡ್ಕೊಂತೇನೆ ಅಂತ ಅಂದ್ರೆ ಆಲ್ರೆಡಿ ನಾ ಒಂದು ಹುಡುಗಿನ ಇಷ್ಟಪಡಾತಿದ್ದೆ ಅಂತಂದು ಹೇಳಿ ಆಕಿನ ಮುಂದೆ ಹೇಳೀನಿ. ಆಕಿ ನನಗೆ ಸಿಗ್ಲಿಲ್ಲ ಅಂತಂದು ಹೇಳಿ ನೀನು ನನ್ನ ಮದುವೆ ಆಗುವಂತ ಕೇಳೋದು ತಪ್ಪಾಗ್ತೈತಿ. ಆಮೇಲೆ ನಮ್ಮಮ್ಮ ಮುಂಚೆ ಎಲ್ಲ ಅವಾಯ್ಡ್ ಮಾಡ್ತಾ ಇದ್ದವಳು ಈಗ ದುಡ್ಡೆಲ್ಲ ಐತಿ ಅಂತಂದು ಹೇಳಿ ಭವ್ಯನ್ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡಾಳ ಅಂತ ತಕ್ಷಣ ಎರಡನೇ ಕಡೆನೂ ಮೋಸ ಆಗಲ್ಲೇನಣ್ಣ?
ಓ, ನೀನು ಹಂಗೆ ಯೋಚನೆ ಮಾಡಾತಿದಿ. ಸರಿ ಬಿಡು ಕಾರ್ತಿಕ್, ಇದನ್ನ ನಾವು ಭವ್ಯನ ಹತ್ರನ ಕೇಳಿ ಬಗೆಹರಿಸ್ಕೊಳ್ಳೋಣ.
ಅಣ್ಣ ಬೇಡ, ಈ ವಿಷಯ ಎಲ್ಲ ಭವ್ಯನ ಹತ್ರ ಹೋಗೋದು ಬೇಡ. ನನಗೆ ಸ್ವಲ್ಪ ಸಮಯ ಕೊಡ್ರಿ. ನನ್ಗೆ ಇದರಿಂದ ಎಲ್ಲ ಹೊರಗೆ ಬಂದು ಒಂದು ಕ್ಲಾರಿಟಿ ಅನ್ನೋದು ಸಿಕ್ತು ಅಂತ ಅಂದ್ರೆ ನಾನು ಅವಾಗ ಮನಸ್ಸು ಬಂತು ಅಂದ್ರೆ ಮದುವೆ ಆಗಕ್ಕೆ ಹ್ಞೂ ಅಂತೇನೆ. ಇಲ್ಲಪ್ಪ ಅಂತ ಅಂದ್ರೆ ಸುಮ್ಮನೆ ಮಾವಿಗೆ ಹೇಳ್ಬಿಡ್ತೀನಿ, ಭವ್ಯಾಗ ಬೇರೆ ಎಲ್ಲರ ನೋಡಿ ಮದುವೆ ಮಾಡಿಬಿಡ್ರಿ, ಸುಮ್ಮನೆ ನನ್ನ ಹತ್ರ ಆಗಕತ್ತಿಲ್ಲ ಅಂತ ಹೇಳಿ.
ಸರಿ ಬಿಡಪ್ಪ, ನಿನ್ನಿಷ್ಟ. ನಾನೇನೋ ನಿನ್ನನ್ನು ಕನ್ವಿನ್ಸ್ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ, ಆದ್ರೆ ನನ್ನ ವೃತ್ತಿ ಜೀವನದೊಳಗಡೆ ಅಂತೂ ನಾನು ಸೋಲ್ ಅನುಭವಿಸಿರ್ಲಿಲ್ಲ. ಇನ್ನು ಪರ್ಸನಲ್ ಲೈಫ್ ಒಳಗಡೆ ಸೋಲ್ ಅನುಭವಿಸ್ಬೋದೇನಪ್ಪ.
ಅಯ್ಯೋ ಭಾವ, ಯಾಕ್ರಿ ಹಿಂಗೆ ಮಾತಾಡ್ತೀರಿ?
ಮತ್ತಿನ್ನೇನಪ್ಪ, ಇಷ್ಟೆಲ್ಲ ತಿಳಿಸಿ ಹೇಳಾತೀನಿ. ಈ ರೀತಿ ಮದುವೆ ಆಗೋದ್ರಿಂದ ನಿಮ್ಮ ಜೀವನ ಅಷ್ಟಲ್ಲ, ಎಲ್ಲರ ಜೀವನನೂ ಖುಷಿಯಿಂದ ಇರ್ತೈತಿ. ನೀನು ಕೆಲವೊಂದ್ಸರಿ ಕೆಲವೊಂದು ಕಟ್ಟುಪಾಡುಗಳಿಂದ ಹೊರಗಡೆ ಬರ್ಬೇಕಾಗ್ತೈತೆ ಕಾರ್ತಿಕ್.
ಅದನ್ನ ಹೇಳಿದ್ನಲ್ಲ ರೀ ಅಣ್ಣ, ನನಗೆ ಸ್ವಲ್ಪ ಟೈಮ್ ಬೇಕು. ನಾ ಮದುವೆ ಆಗಲ್ಲ ಅಂತಲೂ ಹೇಳಾತಿಲ್ಲ, ಹಂಗಂತೇಳಿ ಆಗ್ತೇನೋ ಅಂತ ಹೇಳಾತಿಲ್ಲ. ಒಂದು ಸ್ವಲ್ಪ ಈ ಎಲ್ಲ ಕನ್ಫ್ಯೂಷನ್ ಮೈಂಡಿಂದ ಹೊರಗೆ ಬಂತೆ ಅಂದ್ರೆ ನನಗೊಂದು ಕ್ಲಾರಿಟಿ ಸಿಗ್ತೈತಿ. ಅವಾಗ ಮದುವೆ ಆಗಬೇಕು ಬೇಡ ಅಂತ ವಿಚಾರ ಮಾಡಿ ಹೇಳ್ತೀನಿ.
ಸರಿ, ನಿಮ್ಮ ಮದ್ವೆ ಆಗಲ್ಲ ಅಂತ ಅಂದ್ರ ನಾಳೆ ನಿಮ್ಮಮ್ಮ ಸುಮ್ಮನೆ ಬಿಟ್ಬಿಡ್ತಾರ? ಈಗ ಭವ್ಯನ್ ಮದ್ವೆನೋ ಬೇರೆಯವ್ರ ಜೊತೆ ಮಾತು ಮಾಡ್ತಾರ, ಆಮೇಲೆ ನೀನು ಬೇರೆಯವ್ರ ಮದ್ವೆ ಮಾಡ್ಕೊಂಡೆ ಮಾಡ್ಕೋಬೇಕು. ಅವಾಗ ಮತ್ತೆ ನೀನು ನಿನಗೆ ಮೋಸ ಮಾಡ್ಕೊಂಡಂಗೆ ಆಗ್ತೈತಿ. ಸರಿ, ಒಪ್ಕೊಂತೀನಿ, ಭವ್ಯನ್ ಮದ್ವೆ ಚಲೋ ಕಡೆ ಸಿಕ್ಕು ಮದ್ವೆ ಆಯ್ತು ಚಲೋ. ಇಲ್ಲಪ್ಪ ಅಂತಂದ್ರೆ ನಾಳೆ ಏನೋ ಹೆಚ್ಚು ಕಡಿಮೆ ಆಯ್ತು, ಅದಕ್ಕೆ ಆಕಿನ ಲೈಫ್ ಹಾಳಾಯ್ತಂತಂದ್ರ ಅದಕ್ಕೆ ನೇರ ಹೊಣೆ ನೀನ ಆಗ್ಬಿಡ್ತೀನಿ ನೋಡು.
ಅಯ್ಯೋ ಅಣ್ಣ, ನೀವೇನು ಮಾತಾಡತ್ತೀರಿ? ಈ ರೀತಿ ಎಲ್ಲ ಮಾತಾಡ್ಬೇಡ್ರಿ. ನನ್ನ ಭವ್ಯ ಎಲ್ಲಿದ್ರು ಚಂದಾಗಿರ್ಲಿ.
ನೋಡ್ದಾ, ನಿನ್ ಮನ್ಸೊಳಗಡೆಯಿಂದ ಕಾಳಜಿ ಅನ್ನೋದು ಹೊರಗೆ ಬಂತು, ಅಷ್ಟ ಸಾಕು. ನಿನಗೆ ಆಕಿನ ಮೇಲೆ ಗೌರವ ಐತಿ, ಕಾಳಜಿ ಐತಿ. ಅದು ಯಾವ್ದೋ ಹುಡುಗನ ಮದುವೆ ಆಗಿ ಯಾರ್ದೋ ಜೊತೆಗೆ ಹೋಗಿ ಅಲ್ಲಿರೋದಕ್ಕಿಂತ ನಿನ್ ಜೊತೆಗಿದ್ರ ಆಕಿನ ಜೀವನ ಚೆನ್ನಾಗಿರ್ತೈತಲ್ಲ.
ಸರಿ ಅಣ್ಣ, ನನಗೆ ಸ್ವಲ್ಪ ಟೈಮ್ ಕೊಡ್ರಿ, ನಾ ಯೋಚನೆ ಮಾಡಿ ನಿಮ್ಗೆ ಹೇಳ್ತೇನಂತ.
ಸರಿ.
ನಾನು ಬರ್ತೇನೆ ತೊಗೊಳ್ರಿ ಅಣ್ಣ.
ಎಲ್ಲಿ ಹೊಂಟ್ಯೋ?
ನಮ್ಮ ಮನೆಗೆ ಹೋಗ್ತೇನಣ್ಣ.
ಎಲ್ಲೂ ಹೋಗೋದ್ ಬೇಡ, ಇವತ್ತೆಲ್ಲ ಇಲ್ಲೇ ಇರ್ತೀನಿ ಅಂತ ಹೇಳಿದಿ ನೀನು. ಇಲ್ಲೇ ಇರು, ನಮ್ಮ ಜೊತೆಗೆಲ್ಲ ಸೇರಿ ಮಾತಾಡ್ಕೊಂತ ಟೈಮ್ ಸ್ಪೆಂಡ್ ಮಾಡ್ದಿ ಅಂತ ಅಂದ್ರೆ ನಿನಗ ಈ ಮನಸ್ಥಿತಿಯಿಂದ ಹೊರಗೆ ಬರ್ತಿದಿ. ಅವಾಗ ನಿನಗ ಭವ್ಯನ್ ಮದ್ವೆ ಆಗ್ಬೇಕು ಅಂತ ಆಸೆನೂ ಬರ್ಬೋದು. ಆಮೇಲೆ ಭವ್ಯನೂ ಅಲ್ಲಿ ಇರ್ತಾಳ, ಆಕಿನ ಜೊತೆಗೆ ನಾನ್ ಮಾತಾಡ್ತೀನಿ. ಆಕಿಗೆ ಈ ರೀತಿ ಎಲ್ಲ ಗೊಂದಲಗಳಿತ್ತು ಅಂದ್ರೆ ಇಬ್ರು ಮದ್ವೆ ಮಾಡ್ಕೊಳ್ಳೋದು ಬೇಡ. ಎಲ್ಲ ಕ್ಲಿಯರ್ ಮಾಡ್ಕೊಂಡ ನಿಮ್ಮಿಬ್ರು ಮನ್ಸು ಹ್ಞೂ ಅಂತ ಅಂದ್ರೆ ಮಾತ್ರ ಮದ್ವೆ ಮಾಡ್ಕೊಳಕ ನಾನು ಮನೆ ಒಳಗಡೆ ಹೇಳ್ತೀನಿ, ಇಲ್ಲ ಅಂತ ಅಂದ್ರೆ ಬೇಡಪ್ಪ.
ಸರಿ ಅಣ್ಣ, ನಿಮ್ಮ ಮಾತಿಗೆ ನಾನು ಬೆಲೆ ಕೊಡ್ತೀನಿ. ಯಾಕಂತ ಅಂದ್ರೆ ನೀವು ಹೇಳೋದ್ರೊಳಗಡೆನೂ ನ್ಯಾಯ ಐತಿ. ನಾಳೆ ಏನಾರ ಭವ್ಯನ ಮದುವೆ ಬೇರೆಯವ್ರ ಜೊತೆಗಾಗಿ ಆ ಹುಡುಗನೂ ಚಲೋ ಇರಲಿಲ್ಲ ಅಥವಾ ಒಟ್ಟು ಏನೋ ತೊಂದರೆ ಆಗಿ ಆಕಿನ ಜೀವನ ಹಾಳಾಯ್ತು ಅಂತ ಅಂದ್ರೆ ಅದಕ್ಕೆ ನೇರ ಹೊಣೆ ನಾನು ಆಗ್ಬಿಡ್ತೀನಿ. ಈಗ ನನ್ನ ಮದುವೆ ಸೌಮ್ಯನ ಜೊತೆಗಾಗಿದ್ರೆ ಬೇರೆ ಮಾತಿರ್ತಿತ್ತು, ಆದ್ರೆ ಈಗ ಪರಿಸ್ಥಿತಿ ಹಂಗಿಲ್ವಲ್ಲ. ಸರಿ ಅಣ್ಣ, ನನಗೆ ಸ್ವಲ್ಪ ಟೈಮ್ ಕೊಡ್ರಿ, ಆಮೇಲೆ ತಿಳಿಸಿ ಹೇಳ್ತೇನಂತ.
ಸರಿ ಆಯ್ತು, ಈಗ ನಮ್ಮ ಜೊತೆಗ ಬಾ. ಆದ್ರೆ ಅದಕ್ಕಿಂತ ಮುಂಚೆ ನಿನಗೊಂದು ಸರ್ಪ್ರೈಸ್ ಐತಿ.
ಸರ್ಪ್ರೈಸಾ?
ಹ್ಮ್.
ಏನಣ್ಣ ಅದು?
ಏನಿಲ್ಲ, ಇಷ್ಟೊತ್ತಿಗೆ ಬರ್ಬೇಕಿತ್ತಲ್ಲ, ಇನ್ನೂ ಯಾಕೆ ಬಂದಿಲ್ಲ?
ಯಾರಣ್ಣ ಅದು?
ಭಾವ, ಕಾರ್ತಿಕ್.
ಭವ್ಯ, ನೀನು ಇಲ್ಲಿ?
ಹೂನಪ್ಪ, ಭಾವ ಬಾ ಅಂತ ಕರೆದ್ರು, ಅದಕ್ಕೆ ಬಂದೆ.
ಅಣ್ಣ, ಸರ್ಪ್ರೈಸು?
ಹೂನಪ್ಪ, ಭವ್ಯ ನಾನು ಬರಕ್ಕೆ ಹೇಳಿದ್ದೆ.
ಅಯ್ಯೋ ಅಣ್ಣ, ಯಾಕಣ್ಣ? ನಾನು ನಿಮ್ಗೆ ಈಗಿನ್ನೂ ಹೇಳಿದ್ನಲ್ಲ, ಸ್ವಲ್ಪ ಮಾತಾಡಿ ವಿಚಾರ ಮಾಡಿ ಆಮೇಲೆ ಹೇಳ್ತೀನಿ ಅಂತ ಹೇಳಿ.
ಏನೂ ಇಲ್ಲ, still you have a time. So ನಿನಗಿನ್ನೂ time ಐತಿ, ವಿಚಾರ ಮಾಡಿ ಹೇಳು. ಆದ್ರೆ ನಾನು ಭವ್ಯನ ಎದಕ್ಕೆ ಕರ್ಸಿರೋದು ಅಂತಂದ್ರ ನಿನ್ನನ್ನ ಮದ್ವೆ ಮಾಡ್ಕೋ ಅಂತ ಹೇಳಿ ಫೋರ್ಸ್ ಮಾಡಕ್ಕಲ್ಲಪ್ಪ. ಸ್ವಲ್ಪ ಆಕಿನ ಜೊತೆಗೆ ಮಾತಾಡಿದ್ರೆ ನಿನ್ನ ಮನಸ್ಸು ಹಗುರ ಆಗ್ಬೋದೇನೋ ಅಂತ ಕರ್ಸಿದ್ದು.
ಏನಣ್ಣ ನೀವು ಹಿಂಗೆ ಮಾತಾಡತ್ತೀರಲ್ಲ?
ನನಗೆ ಗೊತ್ತಪ್ಪ, ನಿನಗೆ ಕ್ಲೋಸ್ ಫ್ರೆಂಡ್ಸು ಅಂತ ಜಾಸ್ತಿ ಯಾರೂ ಇಲ್ಲ. ಆದ್ರೆ ನೀನು ಪ್ರತಿಯೊಂದು ಕಷ್ಟ ಸುಖನೆಲ್ಲ ಭವ್ಯನ ಹತ್ರನ ಶೇರ್ ಮಾಡ್ತೀಯ ಅನ್ನೋದು ನನಗೆ ಗೊತ್ತು.
ಭವ್ಯ?
ಏನ್ ಕಾರ್ತಿಕ್ ನೀನು ಎಲ್ಲಿ ಕಾಲಿಗೂ ಸಿಗಾಕತ್ತಿಲ್ಲ, ಮನೆಗೆ ಹೋದ್ರೆ ಮನೆ ಒಳಗಡೆನೂ ಇಲ್ಲ.
ಅಯ್ಯೋ ಯಾಕೆ ಭವ್ಯ, ನಾನು ಮನೆ ಒಳಗಡೆ ನನ್ಗೆ ಅಪ್ಪನ ಹೇಳಿ ಕಳಿಸಿದ್ರಲ್ಲ, ನಾ ಇಲ್ಲಿಗೆ ಬರ್ತೇನಂತಾನೆ ಹೇಳಿದ್ನಲ್ಲ.
ಓ ಹೌದಲ್ಲ, ಸಾರಿ ಮರ್ತೋಗ್ಬಿಟ್ಟೆ.
ನೋಡ್ದಾ, ಒಬ್ರಿಗೊಬ್ರು ಈ ರೀತಿ ಆಗೈತಿ ಅಂತ ಹೇಳಿ ಮನ್ಸಿಗೆ ಎಷ್ಟು ಬೇಜಾರು ಮಾಡ್ಕೊಂಡಿರಿ.
ಅಂದ್ರಣ್ಣ?
ಅಂದ್ರೆ ಇದ ಕಾಳಜಿ, ಇದು ಒಂದ್ ರೀತಿಯಿಂದ ಪ್ರೀತಿ ಅಂತಾನು ಅನ್ಬೋದು. ನಿಮ್ಗ ಗೊತ್ತಿಲ್ದಂಗೆ ನೀವಿಬ್ರು ಒಬ್ರನ್ನೊಬ್ರು ಎಷ್ಟು ಇಷ್ಟಪಡಕತ್ತೀರಿ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಆದ್ರ ಅದಕ್ಕೆ ಮಾತ್ರ ಪ್ರೀತಿ ಅನ್ನೋ ಬಣ್ಣ ಕೊಡ್ದ ಸ್ನೇಹ ಅಂತಂದೇಳಿ ಮುಂದುವರ್ಸಾತೀರಿ. ಪರವಾಗಿಲ್ಲ. ಇಲ್ಲಿ ನೋಡು, ಮದುವೆ ಆದ್ಮೇಲೂ ನಿಮ್ ಸ್ನೇಹನ ಹಂಗ ಉಳಿಸ್ಕೋಬಹುದು. ಗಂಡ ಹೆಂಡತಿ ಆಗಿದ್ರು ಸ್ನೇಹಿತರಾಗಿರ್ಬಾರ್ದು ಅಂತ ಏನಿಲ್ಲಲ್ಲ. ಸರಿ, ಈಗ ನೀವಿಬ್ರು ಸ್ವಲ್ಪ ಮಾತಾಡ್ಕೊಂಡು ಬರ್ರಿ. ನಾನೇನ್ ಈಗ ಫೋರ್ಸ್ ಮಾಡಾತಿಲ್ಲಪ್ಪ, ನೀನ್ ಈಗ ಮದುವೆಗೆ ಒಪ್ಪಿಗೆ ಕೊಡು ಅಂತ ಹೇಳಿ. ಸ್ವಲ್ಪ ನೀವಿಬ್ರು ಟೈಮ್ ಸ್ಪೆಂಡ್ ಮಾಡ್ರಿ. ಇಷ್ಟು ದಿವಸ ನೀವು ಮದುವೆ ಮಾಡ್ಕೊಳತ್ತೀರಿ ಅಂತ ಹೇಳಿ ಟೈಮ್ ಸ್ಪೆಂಡ್ ಮಾಡ್ತಿರ್ಲಿಲ್ಲ, ಆದ್ರಿಂದ ಆ ಭಾವನೆ ಒಳಗಡೆ ಟೈಮ್ ಸ್ಪೆಂಡ್ ಮಾಡ್ರಿ. ಆಮೇಲೂ ನಿಮ್ಗೆ ಮದುವೆ ಆಗ್ಬೇಕು ಅಂತ ಅನಿಸ್ಲಿಲ್ಲ ಅಂತ ಅಂದ್ರೆ ಪರವಾಗಿಲ್ಲ, ಮನೆ ಒಳಗಡೆ ಎಲ್ಲ ನಾ ಹೇಳಿ ನಿಮ್ಗೆ ಮದ್ವೆ ಬೇಡ ಅಂತಂದ ಹೇಳಿ ಹೇಳ್ತೇನಂತ, ಆಯ್ತಾ?
ಸರಿ ಅಣ್ಣ, thanks. ನಿಮ್ಮ ಹತ್ರ ಮಾತಾಡಿ ಯಾಕೋ ನನ್ನ ಮನಸ್ಸು ಸ್ವಲ್ಪ ಹಗುರಾಯ್ತು.
ಸರಿನಪ್ಪ, ಈಗ ಭವ್ಯನ ಹತ್ರ ಮಾತಾಡು. ಭವ್ಯ.
ಏನ್ ಭಾವ?
ಏನಿಲ್ಲ, ನಾ ಹಿಂಗೆ ಮಾತಾಡೋಕೆ ಕರ್ದೇನೆ ಅಂತ ಹೇಳಿ ನಿನಗೇನು ಬೇಜಾರಿಲ್ಲಲ್ಲ?
ಛೇ, ಹಂಗೇನಿಲ್ಲ ಭಾವ.
ಸರಿ, ನೀವಿಬ್ರು ಸ್ವಲ್ಪ ಮಾತಾಡಿ ಬರ್ರಿ.
ಅದು ಮನ್ಯಾಗ.
ಮನಿ ಒಳಗಡೆ ಯಾರು ಏನೂ ತಪ್ಪು ತಿಳ್ಕೊಳ್ಳೋದಿಲ್ಲ. ನಾನು ಸ್ವಲ್ಪ ನನ್ನ ಫ್ರೆಂಡನ್ನ ಮೀಟಾಗಿ ಬರ್ತೀನಿ. ಒಂದು 20-30 ಮಿನಿಟ್ಸ್ ಆಗ್ತೈತಿ ಬರೋತನ. ನೀವಿಲ್ಲೇ ಮಾತಾಡ್ಕೊಂತ ಕುತ್ಕೊಂಡಿರಿ, ನಾನು ಹೋಗ್ಬೇಕಾದ್ರೆ ಬಂದು ಕರ್ಕೊಂಡು ಹೋಗ್ತೇನೆ ಅಂತ, ಆಯ್ತಾ?
ಸರಿ ಭಾವ.
ಈಗ ಕರೆಕ್ಟ್ ಆಯ್ತಾ? ಅಂದ್ರೆ ನನ್ನ ಜೊತೆಗೆ ನೀವೆಲ್ಲ ಹೊರಗೆ ಬಂದಿರಿ ಅನ್ನೋ ಥರ ಆಗ್ತೈತಿ.
ಸರಿ ಭಾವ.
Thanks ಅಣ್ಣ.
ಬರೀ thanks ಹೇಳಿದ್ರೆ ಸಾಲದು. ಈಗ ನೀನ್ ಸುತ್ತ ನೀನ ಗೆರಿ ಕೊರ್ಕೊಂಡಿಯಲ್ಲ, ಆ ಗೆರಿಯಿಂದ ಹೊರಗೆ ಬಂದು ಮಾತಾಡು, ಆಯ್ತಾನಪ್ಪ? ಅವಾಗ ಇದಕ್ಕೊಂದು ಬೆಲೆ.
ಸರಿ ಅಣ್ಣ.
ಭವ್ಯ, ನೀವಿಬ್ರು ಒಂದ್ ಸ್ವಲ್ಪ ಮನಸ್ಸು ಬಿಚ್ಚಿ ಮಾತಾಡ್ಕೊಳ್ರಿ. ಕಾರ್ತಿಕ್ ಒಂದ್ ಸ್ವಲ್ಪ ಗಿಲ್ಟ್ ಫೀಲ್ ಮಾಡ್ಕೊಳತಾನ, ಹಂಗಾಗಿ ನಿನ್ನ ಕರೆದಿದ್ದು.
ಸರಿ ಭಾವ, ನಾನು ಮಾತಾಡ್ತೀನಿ ತೊಗೊಳ್ರಿ.
ನಾನು ಹೋಗಿ ಬರ್ತೇನಂತ, ಒಂದು 15-20 ಮಿನಿಟ್ಸ್ ಆಗ್ತೈತಿ, ಆಯ್ತಾ?
ಸರಿ ಅಣ್ಣ.
ಹಂಗೇನಾರ ಲೇಟ್ ಆದ್ರೆ ನೀವು ಮನೆಗೆ ಹೋಗ್ಬಿಟ್ಟಿರಿ, ಆಯ್ತಾ?
ಸರಿ ಅಣ್ಣ, ಹಾಗೆ ಆಗಲಿ. ಭವ್ಯ, ಸಾರಿ ಭವ್ಯ.
ಸಾರಿನಾ? ಯಾಕೆ ಕಾರ್ತಿಕ್, ಯಾಕೋ ನಿನಗೆ ಏನಾಗೈತಿ? ಯಾಕೆ ಹಿಂಗೆ ಮಾತಾಡತ್ತಿದ್ದಿ?
ಅದು ಈಗ ಮನೆ ಒಳಗಡೆ ಎಲ್ಲ ಮದ್ವೆ ಆಗು ಅಂತಂದು ಹೇಳಿ ಅನ್ನತ್ತಾರ, ಆದ್ರೆ
ಕಾರ್ತಿಕ್, ನಿನಗೆ ಇಷ್ಟ ಇಲ್ಲ ಅಂದ್ರೆ ಯಾರೂ ಫೋರ್ಸ್ ಮಾಡೋಕತ್ತಿಲ್ಲ ಕಣೋ. ನಾನು ನಿನಗೆ ಬೇಜಾರು ಮಾಡ್ಕೊಳ್ಳೋದಿಲ್ಲ, ನಾನು ನಿನಗೆ ಮದುವೆ ಮಾಡ್ಕೊಂತ ಫೋರ್ಸ್ ಮಾಡ್ಕೊಳ್ಳೋದಿಲ್ಲ. ನನಗೆ ಗೊತ್ತು ನೀ ಸೌಮ್ಯನ ಎಷ್ಟು ಇಷ್ಟಪಡ್ತಿದ್ದೆ ಅಂತ ಹೇಳಿ. ಆದ್ರೆ ಈಗ ಆಕಿನ ಮದುವೆ ಆಗಿ ಹೋಗ್ಬಿಟ್ಟೈತಿ.
ಹೌದು, ಆಕಿನ ಮದ್ವೆ ಆಗೈತಿ, ಆದ್ರೆ ನಾನು ಒಂಥರ ಅಡ್ಕೋತೊಳಗೆ ಸಿಕ್ಕಾಕೊಂಡ್ಬಿಟ್ಟೇನಿ, ಮನಸ್ಸು ಕಸಿವಿಸಿ ಆಗಾಕತ್ತೈತಿ.
ಸರಿ ಆಯ್ತು, ಈಗ ನೀನು ಏನು ಡಿಸಿಷನ್ ತಗೋಬೇಕಂತ ಮಾಡಿದಿ?
ಅದೇ ಗೊತ್ತಾಗಕತ್ತಿಲ್ಲ. ಈಗ ಅಣ್ಣನೂ ನನ್ನ ಹತ್ರ ಏನು ಮಾತಾಡಿದ್ರು ಅಂದ್ರೆ
ಅದಕ್ಕೆ ಗಿಲ್ಟ್ ಫೀಲಾ?
ಏನು ಮಾಡಲಿ ಭವ್ಯ, ಈಗ ನಾನು ನಿನಗೆ ಮೋಸ ಮಾಡ್ದಂಗೆ ಆಗಾಕತ್ತಿಲ್ಲ.
ಹೌದು ಬಿಡಪ್ಪ, ನೀನು ಮೋಸ ಮಾಡ್ದಂಗೆ ಆಯ್ತು. ನಾನು ಇಷ್ಟು ವರ್ಷದಿಂದ ನಿನ್ನ ಕಣ್ಣು ಎದುರುಗಡೆ ಇದ್ದೆ, ನಿನಗೆ ಆವಾಗ ನನ್ನನ್ನು ಇಷ್ಟಪಡ್ಬೇಕಂತ ಅನ್ನಿಸ್ಲಿಲ್ಲ. ಆದ್ರೆ ಈಗ ಸೌಮ್ಯ ಇನ್ನೊಂದು ಹುಡುಗನ ಮದುವೆ ಆಗಕತ್ತಾಳ ಅಂದ ತಕ್ಷಣ ನಿನಗೆ ನನ್ನ ಮೇಲೆ ಮನಸ್ಸಾಯ್ತೋ ಏನೋ ಅಲ್ಲ?
ಭವ್ಯ, ಏನಂತ ಮಾತಾಡತ್ತಿದಿ?
ಹೌದಪ್ಪ ಹೌದು, ಇಷ್ಟು ವರ್ಷದಿಂದ ಎಲ್ಲ ಮನೆ ಒಳಗಡೆ ಕೇಳಕತ್ತಿದ್ರು, ಎಲ್ಲ ಮಾತಾಡತ್ತಿದ್ರು, ಆದ್ರೆ ನಮ್ಮಿಬ್ರಿಗೆ ಗೊತ್ತೇ ಇರಲಿಲ್ಲ. ನಾನು ನಿನ್ನ ಜೊತೆಗೆ ಇಷ್ಟೆಲ್ಲ ಕ್ಲೋಸ್ ಆಗಿ ಮಾತಾಡ್ತಿದ್ದೆ, ನಿನ್ನ ಪ್ರತಿಯೊಂದು ಕಷ್ಟ ಸುಖ ನನಗೆ ಗೊತ್ತು, ನನ್ನ ಕಷ್ಟ ಸುಖ ನಿನಗೆ ಗೊತ್ತು. ಆದ್ರೆ ವಿಪರ್ಯಾಸ ಏನಂದ್ರೆ ನಮ್ಮಿಬ್ಬರ ನಡುವೆ ಯಾವುದೇ ರೀತಿ ಪ್ರೀತಿ ಅನ್ನೋದೇ ಇರಲಿಲ್ಲ. ನಿನಗೂ ನನ್ನ ಮೇಲೆ ಪ್ರೀತಿನೇ ಮೂಡಲಿಲ್ಲ.
ಅಂದ್ರೆ ನೀನು ನನ್ನನ್ನು ಇಷ್ಟಪಡ್ತಿದ್ಯಾ?
ಅದನ್ನ ನಾನು ಬಾಯ್ ಬಿಟ್ಟು ಹೇಳ್ಬೇಕಂತ ಏನೂ ಇಲ್ಲ. ಈಗ ನೀ ಏನು ಮಾಡ್ಬೇಕಂತ ಅನ್ಕೊಂಡಿದ್ದಿ?
ಏನಿಲ್ಲ ಭವ್ಯ, ಈಗ ನಾನು ಸೌಮ್ಯನ ಇಷ್ಟಪಟ್ಟಿದ್ದು ನಿನಗೆ ಗೊತ್ತೈತಿ. ನಿನ್ನೇನು ಮದುವೆ ಆಗ್ತೇನೆ ಅಂತ ಅಂದ್ರೆ ನೀನು ತಪ್ಪು ತಿಳ್ಕೊಳಲ್ವಾ?
ತಪ್ಪು ತಿಳ್ಕೊಂಡೆ ತಿಳ್ಕೊಂತೀನೋ, ಯಾಕಂತಂದ್ರೆ ಇಷ್ಟು ವರ್ಷದಿಂದ ನಿನಗೆ ಯಾವತ್ತೂ ನನ್ನ ಮೇಲೆ ಫೀಲಿಂಗ್ಸ್ ಆಗಲೇ ಇಲ್ಲ. ಸಡನ್ ಆಗಿ ಆ ಸೌಮ್ಯ ಬಂದು ನಿನ್ನ ಎದುರು ನಿಂತ ತಕ್ಷಣ ಆಕಿನ ಮೇಲೆ ನಿನಗೆ ಇಷ್ಟ ಆಗ್ಬಿಡ್ತು, ನನಗೂ ಖುಷಿನ ಆಗ್ಬಿಡ್ತು ಬಿಡು. ಪಾಪ ಜೀವನದುದ್ದಕ್ಕೂ ಕಷ್ಟಪಟ್ಟಿದ್ಲು, ನಿನ್ನ ಮದುವೆ ಆಗ್ತಾಳ ಅಂದ ತಕ್ಷಣ. ಆದ್ರೆ ಈಗ ಆಕಿ ನಿನ್ನ ಕೈಗೆ ಸಿಗಲ್ಲ ಅಂತಂದು ಹೇಳಿ ಮನೆ ಒಳಗೆಲ್ಲ ನನ್ನ ಮದುವೆ ಆಗು ಅಂತ ಹೇಳತ್ತಾರ. ಆಕಿ ನಿನ್ನ ಮದುವೆ ಆಗ್ಲಿಲ್ಲ ಅಂತ ಹೇಳಿ ಈಗ ನಿನಗೆ ಆಪ್ಷನ್ ತರ ನಾನು ಕಣ್ಣಿಗೆ ಕಂಡೆ ಅಲ್ಲ.
ಭವ್ಯ.
ಸುಮ್ಮನಿರು ಕಾರ್ತಿಕ್, ಸುಮ್ಮನೆ ಏನಾರ ಮಾತಾಡ್ಬೇಡ. ನಾನು ನಿನಗೆ ಫ್ರೆಂಡ್ ಆಗಿನೇ ಇದ್ದೆ, ಆದ್ರೆ ನೀನು ಯಾವತ್ತೂ ನನ್ನ ಮನಸ್ಸನ್ನ ಅರ್ಥನ ಮಾಡ್ಕೊಳ್ಳಿಲ್ಲ. ಈಗ ಎಲ್ಲರೂ ಹೇಳತ್ತಾರಂತಂತ ಹೇಳಿ ಏನೋ ನನ್ನ ಉಪಕಾರಕ್ಕೆ ಮದುವೆ ಆಗಕ್ಕೆ ಬಂದ್ಬಿಟ್ಟೆನ.
ಅದು ಭವ್ಯ, ನಿನಗೆ ಇಷ್ಟ ಇಲ್ಲ ಅಂದ್ರೆ ಬೇಡ, ನಾನೇನು ಫೋರ್ಸ್ ಮಾಡಾತಿಲ್ಲ.
ಸರಿ, ಮನೆಗೆ ಹೋಗೋಣ ನಡಿ.